ಫಸ್ಟ್ ಫಸ್ಟಿಗೆ ನನ್ನ ಹುಚ್ಚ ಅಂದರು, ಇವನು ಇವನಿಗೆ ತಿಕ್ಲು ಹಿಡಿತೈತೆ, ಇವ್ ಮೆಂಟ್ಲ್ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂದರು.
ಓ ಹ್ಞೂ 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 ಓ ಓ
ಈಗ ಹಂಗಂದ್ಮೇಲೆ ತೋಟವನ್ನೆಲ್ಲ ಬಂದು ನೋಡಿದ್ಮೇಲೆ
ಈಗ ನಿಮ್ಮ ತಂದೆ ಕಾಲಕ್ಕೆ ಯಾವ ರೀತಿ ಬಂದ್ಬಿಡ್ತು ಅಂದರೆ, ಏನು ಬೆಳೆಯೋದು ಬೇಡ, ಎಲ್ಲ ಕೊಂಡ್ಕೊಳ್ಳೋಣ, ಅಡಿಕೆ ಮಾತ್ರ ಹಾಕ್ಕೊಂಡ್ರೆ ಒಳ್ಳೆ ದುಡ್ಡು ಬರುತ್ತೆ, ನಾವೆಲ್ಲ ಕೊಂಡ್ಕೊಳ್ಳೋಣ ಅಂಥೇಳಿ ಮೋಸ್ಟ್ಲಿ ಎಲ್ಲೆಲ್ಲಿ ಜಾಗ ಸಿಕ್ತೋ ಎಲ್ಲ ಕಡೆ ಬರೀ ಅಡಿಕೆನೇ ತುಂಬಿಸ್ಕೊಂಡು ಹೋಗ್ಬಿಟ್ರು, ತೆಂಗೆ ತುಂಬ್ಕೊಂಡ್ಬಿಟ್ರು.
ಹಾಂ ಹಾಂ ಅಡಿಕೆನೇ ಆಗ್ತಾ ಬಂದರು. ಈ ಸತಿಲೂ ಅಷ್ಟೇ ನಮ್ಮ ರೈತರು ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಏ ಒಂದೇ ಬೆಳೆ ಮಿಶ್ರ ಬೆಳೆಗೆ ಹೋಗ್ತಲೇ ಇಲ್ಲ.
ಹ್ಞೂ
ಒಂಬಳೆ ಈಗ ಅದು ಒಂಬಳೆ ಸೀಯೋದು ಕಂಟ್ರೋಲ್ ಆಗೈತೆ, ಎಲ್ಲಾದರೂ ಕೂಡ ಅಳ್ಳು ನಿಲ್ತಾಯಿತ್ತು.
ಹಾಂ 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 ಓಕೆ okay ಓಕೆ ಓಕೆ ಓಕೆ
ಈ ಥರ ಒಂಬಳೆ ಸೀಯೋದು ಈಗ Jeevamrutha ಕೊಡೋದ್ರಿಂದ ಇವು ಒಂಬಳೆ ಸೀ ಸೀಯೋದು ಕಂಟ್ರೋಲ್ ಆಯ್ತು, ಎಲ್ಲರಿಗೂ ಅಳ್ಳಿಡ್ದೈತೆ.
ಹ್ಞೂ ಹ್ಞೂ ಆ ಅಡಿಕೆ ಸಸಿ ಹತ್ರ ಒಂದೇ ಒಂದು ಹುಲ್ಲಿದ್ದರೆ ಆ ಒಂದು ಹುಲ್ಲೂ ಹೋಗೋ ಹತ್ರ ಗೇಯ್ಕೊಂಡು ಹೋಗ್ತಾ ಇದ್ದ. ಅಷ್ಟೊಂದು ನಿಪುಣ ಇವನು. ಟ್ರ್ಯಾಕ್ಟ್ರ್ ಓಡಿಸಿ ಗೇಮೆ ಮಾಡೋದ್ರಲ್ಲಿ ನಮ್ಮೂರಲ್ಲಿ ಇವನಿಗಿಂತ ಶ್ರೇಷ್ಠವಾದ ನಿಪುಣರು ಯಾರೂ ಇಲ್ಲ.
ಹಾಂ
ಬೇಕಾದ್ರೆ ಅವಾರ್ಡ್ ಗಿವಾರ್ಡ್ ಕೊಡ್ಬೇಕಾದ್ರೆ ಕೊಡ್ಬೋದಾಗಿತ್ತು. ಈಗ ಅವನೇ ಬೇಡ ಅಂತ ಬಿಟ್ಟು ಈಗ ಗೇಮೇನು ಬಿಟ್ಬಿಟ್ಟು ಈ ತೋಟನ ಗೇಯ್ದೆ ಇಟ್ಕೊಂಡವನೆ, ಎರಡು ವರ್ಷದಿಂದ ಇಟ್ಕೊಂಡವನೆ.
ಒಂದು ವರ್ಷ ಫಸ್ಟಿಗೆ ಒಂದು ವರ್ಷ ಅದನ್ನು ಕೈ ಬಿಟ್ಬಿಟ್ಟು ಏನೋ ಮಾಡಿ ಏನೋ ಆಗ್ತಾಯಿತ್ತು, ಇಲ್ಲ ಗೇಯೋದೇ ಬೇಡ ಅಂತೇಳಿ ನಾನು ಸ್ಟಾಪ್ ಮಾಡಿ
Jeevamrutha ಮೊದಲು ಮಾಡಿದ ಬೆಳೆ ಅಂತಂದರೆ ಮುಸ್ಕಿನ ಜೋಳ.
ಮುಸ್ಕಿನ ಜೋಳ ಬೆಳೆದೆ.
ಮುಸ್ಕಿನ ಜೋಳ ಫಸ್ಟ್ ಬೆಳೆದಿದ್ದು. ಅದ್ರದ್ದು ಏನಾಯಿತು ಏನು ಅಂತ ಸ್ವಲ್ಪ ವಿವರವಾಗಿ ಹೇಳಪ್ಪ.
ಆ ಮುಸ್ಕಿನ ಜೋಳ ಬೆಳೆದಾಗ ಏನಾಯಿತು, ಇಲ್ಲೇ ನಮ್ಮ ಚಿಕ್ಕಪ್ಪ ಅವ್ರ ಪಕ್ಕದಾಗೂ ಮುಸ್ಕಿನ ಜೋಳ ಹಾಕಿದ್ರು, ನಾನು ಹಾಕಿದ್ದೆ. ಅವ್ರದ್ರಲ್ಲಿ ಪ್ರತಿಯೊಂದು ಎಲ್ಲ ಹುಳ ತಿಂದ್ಬಿಟ್ಟಿತ್ತು.
ಹ್ಞೂ
ನಾನೇ ಮಾಡಿದೆ ಇನ್ನೂರು ಡ್ರಮ್ಮು ಮಿಕ್ಸಿನ ಜೋಳನ ಮಾಡ್ಕೊ.
ನಮಸ್ತೆ ವಿನೋದ್, ಬನ್ನಿ. ಈಗ ನಾವು ನಮ್ಮ ಸ್ನೇಹಿತರು ನಾರಾಯಣಪ್ಪ ಅಂತ, ಅವ್ರ ಮಗ ನವೀನ್, ಇವ್ರ ತೋಟಕ್ಕೆ ಬಂದಿದ್ದೀವಿ. ಈ ತೋಟ ಇರೋದು ಯಾವ ಊರಲ್ಲಪ್ಪ?
ಬಂಡ ಬಂಡನಹಳ್ಳಿ, ನಿಟ್ಟೂರು ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆಯಲ್ಲಿ ಬಂದಿದ್ದೀವಿ. ಇಲ್ಲಿ ನಮ್ಮ ನಾರಾಯಣಪ್ಪ ಅವರಿಗೆ ಒಳ್ಳೆ ಜಮೀನಿದೆ. ಇಲ್ಲಿ ಹಿಂದೆ ನೀವು ನೋಡ್ಬೋದು ಕೆರೆ ಇದೆ, ಕೆರೆ ಅಂಗಳದ ಜಮೀನೇ ಇದು. ಇಲ್ಲಿ ಇವರಿಗೆ ನಾನಾ ಥರದ ಸಮಸ್ಯೆಗಳು. ಒಂದು ಸಮಸ್ಯೆ ಏನು ಅಂತಂದರೆ, ಕೆರೆ ಪೂರ್ತಿ ತುಂಬಿ ನೀರು ಜಾಸ್ತಿ ಆಗಿಬಿಟ್ರೆ ಆವಾಗ ಗಿಡ ಎಲ್ಲ ಮಂಕಾಗ್ಬಿಡೋದು, ನೀರು ಜಾಸ್ತಿ ಆಯಿತು ಅಂಥೇಳಿ. ಇಲ್ಲ ಈಗ ಎರಡು ವರ್ಷ, ಈ ವರ್ಷ ಮತ್ತು ಅದಕ್ಕೆ ಒಂದು ನಾಲ್ಕೈದು ವರ್ಷದ ಹಿಂದೆ ಬರಗಾಲ ಬಂದಾಗ ಪೂರ್ತಿಯಾಗಿ ಒಣಗೋ ಥರ ಆಗ್ಬಿಡೋದು. ನಾರಾಯಣಪ್ಪ ಅವರು ಸುಮಾರು ವರ್ಷದಿಂದ ಒಳ್ಳೆ ಥರ ಅಗ್ರಿಕಲ್ಚರ್ ಮಾಡ್ಕೊಂಡ್ಬಂದಿದ್ದಾರೆ. ವ್ಯವಸಾಯಕ್ಕೆ ಪೂರ್ತಿ ಅಂದರೆ ಅವರು ಶ್ರಮ, ಹಣ ಎಲ್ಲನೂ ಹಾಕ್ತಾಯಿದ್ದಾರೆ. ಅವರು ವ್ಯವಸಾಯ ಬಿಟ್ಟು ಇನ್ನೇನು ಮಾಡೋದಕ್ಕೆ ಅವ್ರಿಗೆ ತೋಚೋದೇ ಇಲ್ಲ. ಹೊಟ್ಟೆ ಉರ್ಕೋತಾರೆ, ಹಿಂಗಾಯಿತು ಹಂಗಾಯಿತು ಅಂಥೇಳಿ ಬೇಜಾರು ಮಾಡ್ಕೋತಾರೆ. ಸರ್ಕಾರಿ ಗೊಬ್ಬರ ಆಗ್ಬೋದು, ಕೆಮಿಕಲ್ ಗೊಬ್ಬರ ಆಗ್ಬೋದು, ಪೆಸ್ಟಿಸೈಡ್ ಹಾಕ್ಬೋದು, ಎಲ್ಲವನ್ನೂ ಹಾಕ್ತಾರೆ. ಈಗ ಇಲ್ಲೇ ನೋಡ್ಬೋದು ಪೆಸ್ಟಿಸೈಡ್ ಎಲ್ಲ ಏನು ಮಾಡ್ತಾರೆ ಏನು ಎಂತು ಅಂಥೇಳಿ. ಪಕ್ಕದ ತೋಟ, ತಮ್ಮ ಅವ್ರ ತಮ್ಮನ ತೋಟದಲ್ಲಿ ಪೆಸ್ಟಿಸೈಡ್ ಹಾಕಿ ಒಂದೇ ಒಂದು ಕಳೆ ಇಲ್ದಂಗೆ ಕ್ಲೀನಾಗಿ ಕ್ಲೀನ್ ಮಾಡಿ ಇಟ್ಬಿಟ್ಟಿರ್ತಾರೆ ಅವರು.
ತಮ್ಮಂದು.
ಬಟ್ ಇವರು ಅದೇ ರೀತಿ ಮಾಡ್ತಾಯಿದ್ರು. ಸೊ ಈಗ ಸ್ವಲ್ಪ ನಮ್ಮ ನವೀನ ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು, ಇಷ್ಟು ವರ್ಷ ಮಾಡಿದ್ವಲ್ಲ, ಕೆಮಿಕಲ್ ಗೊಬ್ಬರ ಹಾಕಿದ್ವಿ, ಪೆಸ್ಟಿಸೈಡ್ ಹಾಕಿದ್ವಿ, ಅದರಿಂದ ಏನೋ ಒಳ್ಳೆ ಫಲ ಸಿಕ್ಕಿಲ್ಲ ಅಂಥೇಳಿ ಈಗ ಒಂದು ವರ್ಷದಿಂದ Jeevamrutha ಕೊಡೋದು, ಆಮೇಲೆ ಮೀನಿಂದ ಅಮಿಲ ಮಾಡ್ತಾರೆ, ಅದನ್ನು ಮಾಡಿ ಇಲ್ಲೆಲ್ಲ ಕಡೆ ಹಾಕ್ಕೊಂಬಂದಿದ್ದಾರೆ. ಈಗ ಇಲ್ಲಿ ತೋಟ ಯಾವ ರೀತಿ ಇದೆ ಅನ್ನೋದನ್ನು ನಮ್ಮ ನವೀನ ಹೇಳ್ತಾರೆ. ಹೇಳಪ್ಪ, ನಿನಗೇನು ಅನ್ನಿಸ್ತು ಅಂತ.
ನಾನು ಫಸ್ಟಿಗೆ ಇದು Jeevamrutha ಎಲ್ಲ ನಾನು ಮಾಡಬೇಕಾದ್ರೆ ಮುಂಚಿತವಾಗಿ ನಾನು ಯಾರು ಹೇಳಿದ್ರು ಫಸ್ಟ್ ಆಫ್ ಆಲ್ ನಂಬಲ್ಲ, ನಾನು ನಂಬ್ತಾ ಇರಲಿಲ್ಲ, ಯಾವುದೇ ವಿಚಾರ ಅಲ್ಲಿ ನಂಬಲ್ಲ.
ಹ್ಞೂ Jeevamrutha ನಂಬ್ತಾ ಇರಲಿಲ್ಲ ನೀವು? ಹ್ಞೂ
ಅವ್ರು ಹೇಳಿದ್ನ ಫಸ್ಟ್ ಒಂದು ಹತ್ತು ಪರ್ಸೆಂಟ್ ನಾನು ಮಾಡಬೇಕು, ಅದನ್ನು ಮಾಡಿ ಯಾವ ಥರ ಎಕ್ಸ್ಪೆರಿಮೆಂಟ್ ಮಾಡಿದ ಮೇಲೆ ಅದನ್ನು ನಾನು ಒಪ್ಕೊಳ್ಳೋದು.
ವೆರಿ ಗುಡ್. ಓ
ಫಸ್ಟಿಗೆ ಇಲ್ಲಿಗೆ ಇಲ್ಲಿ ವರ್ಷಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದು ಎರಡು ಡ್ರಮ್ ಮಾಡಿದ್ದೆ. ಎರಡು ಡ್ರಮ್ ಮಾಡಿ ಈ ಅಡಿಕೆ ಗಿಡಕ್ಕೆ ಹಾಕಿದ್ದೆ.
ಹ್ಞೂ ಹ್ಞೂ ಹ್ಞೂ
ಇವಕ್ಕೆ ಇವೇನಿದೆ ಇದು ಇದು ಯಾಕೆ ಐತಲ್ಲ, ಈ ಅಡಿಕೆ ಗಿಡಕ್ಕೆ ಮಾತ್ರ ಹಾಕಿ ನಾನು ಪ್ರಯೋಗ ಮಾಡಿದ್ದೆ.
ಹಾಂ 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 ಸುಮಾರು ಎಷ್ಟು ಅಡಿಕೆ ಗಿಡಕ್ಕೆ ಹಾಕಿರ್ಬೋದು ನೀವು?
ಇಲ್ಲಿಂದ ಒಂದು ನೂರೈವತ್ತು ಗಿಡ ಅಡಿಕೆ ಗಿಡಕ್ಕೆ ಮೊದಲು ಪ್ರಯೋಗ ಮಾಡಿದ್ದೆ.
ಓಕೆ ಓಕೆ
ಮ ರಾಸಾಯನಿಕ ಗೊಬ್ಬರ ಇಲ್ಲ, ತಿಪ್ಪೆ ಗೊಬ್ಬರ ಹಾಕಿನೇ.
ಹಾಂ ಹಾಂ ಹ್ಞೂ
ತಿಪ್ಪೆ ಗೊಬ್ಬರ ಹಾಕಿ ಅದ್ರ ಮೇಲೆ ಜೀವಾಮೃತನ ಹಾಕ್ತಾ ಬಂದೆ.
ಓಕೆ.
ಇವು ಸ್ವಲ್ಪ ಡೆವಲಪ್ಮೆಂಟ್ ಆಗಂಗೆ ಕಾಣ್ದು. ಈ ವರ್ಷ ಇವು ಎಲ್ಲ ಗಿಡಕ್ಕಿಂತ ಇವು ಡೆವಲಪ್ಮೆಂಟ್ ಆದವು.
ಹ್ಞೂ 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 ನಿಮ್ಮ ಬೇರೆ ಗಿಡಕ್ಕಿಂತ ಇದು ಈ ನೂರೈವತ್ತು ಗಿಡ ಚೆನ್ನಾಗಿ ಬೆಟರ್ ಆಗಿದೆ.
ಬೇರೆ ಗಿಡಕ್ಕಿಂತ ಇವು ನೂರೈವತ್ತು ಗಿಡ ಚೆನ್ನಾಗಿ ಬೆಟರಾಗಿ ಕಾಣಿಸ್ತು.
Very good, very good,
ಹಾಗಾಗಿ ಈಗ ಈ ಮುಂಗಾರಿಗೆ ಏನು ಆರು ತಿಂಗಳು ಮೂರು ತಿಂಗಳಿಂದಲೂ ಕೂಡ ನಾನು Jeevamrutha ಎಲ್ಲದಕ್ಕೂ ಕೂಡ ಈಗೆಲ್ಲ ಮೂರು ಟೈಮು ದಿನಕ್ಕೆ ಸುಭಾಷ್ ಪಾಳೇಕರ್ ಹೇಳಿರೋ ಪ್ರಕಾರ ಇಪ್ಪತ್ತು ದಿನಕ್ಕೆ ಒಂದು ಸತಿ ಇಪ್ಪತ್ತು ದಿನಕ್ಕೆ ಒಂದು ಸತಿ ಕೊಡ್ತಾ ಬರ್ತಾ ಇದ್ದೀನಿ.
very good, very good. ಅಂದರೆ ಈಗ ನೀವು Jeevamrutha ಕೊಡೋದನ್ನು ಅಕ್ಕಪಕ್ಕ ಜಮೀನವ್ರು ನೋಡಿಕೊಂಡು ಅವ್ರು ಇಷ್ಟಪಡ್ತಿದ್ದಾರಾ, ಹೀಯಾಳಿಸ್ತಾ ಇದ್ದಾರಾ, ಅಥವಾ ಈಗ ಸರಿ ಹೋಗಿದ್ದಾರಾ, ಏನಾಗ್ತಿದೆ?
ಫಸ್ಟಿಗೆ ಫಸ್ಟ್ ಫಸ್ಟಿಗೆ ನನ್ನ ಹುಚ್ಚ ಅಂದರು, ಇವನು ಇವನಿಗೆ ತಿಕ್ಲು ಹಿಡಿತೈತೆ, ಮೆಂಟ್ಲ್ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂದರು.
ಓ ಹ್ಞೂ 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 ಓ ಓ
ಈಗ ಹಂಗಂದ್ಮೇಲೆ ತೋಟವನ್ನೆಲ್ಲ ಬಂದು ನೋಡಿದ್ಮೇಲೆ ಅವ್ರಿಗೂ ಒಂದು ಸ್ವಲ್ಪ ಬದಲಾವಣೆ, ಅವ್ರಿನ್ನೂ ಬದಲಾವಣೆ ಆಗಿಲ್ಲ, ಬದಲಾವಣೆ ಆಗೋ ಮನಸ್ಥಿತಿ ಬಂದೈತೆ.
ಇನ್ನೂ ಆಗಿಲ್ಲ.
ನೋಡಿ ಕೆಲವರು ಬದಲಾವಣೆ ಆಗ್ತಾ ಇದ್ದಾರೆ.
ಈಗ ನನ್ನ ಸ್ನೇಹಿತ ನಿಮ್ಮ ತಂದೆ ನಾರಾಯಣಪ್ಪ ಅಲ್ವೇನಪ್ಪ, ಅವರು ನಾನು ಹೇಳ್ದಾಗಲೇ ಕೇಳ್ತಾ ಇರಲಿಲ್ಲ.
ಹೌದು,
ನಾನು Jeevamrutha ಹಾಕಬೇಕು, ನಮ್ಮ ತೋಟಕ್ಕೆ ನಾವು Jeevamrutha ಹಾಕ್ತೀವಿ, ಈ ಡಿ ಎ ಪಿ ಹಾಕೋದು ಬೇಡ, ಯೂರಿಯಾ ಹಾಕೋದು ಬೇಡ ಅಂತ ಕೆಲವೊಂದು ಟೈಮಲ್ಲಿ ನಾರಾಯಣಪ್ಪ ನನಗೆ ದಯವಿಟ್ಟು ಒಂದು ಒಂದೊಂದು ಇಡಿಯಾದ್ರೂ ಹಾಕೋಣ ಅಣ್ಣ ಅಂತ ಹೇಳೋರು. ನಾನು ಬೇಡ ಅಣ್ಣ ಅಂತ ಹೇಳ್ಕೊಂಡು ಹಂಗೆ ನಾವು ವಾಗ್ವಾದ ಮಾಡಿಕೊಂಡು ಅವಾಯ್ಡ್ ಮಾಡ್ಕೊಂಬಂದ್ವಿ. ಅಂಥವ್ರು ನೀನು ಮಾಡಿದಾಗ ಹೆಂಗೆ ಒಪ್ಕೊಂಡ್ರು ನಾರಾಯಣಪ್ಪ ಅವರು?
ಅವರು ಬೇರೆ ಹೇಳೋದ್ಕಿಂತ ನನ್ನ ಮಗ ಅಲ್ವಾ, ಮಗ ಆಗಿರೋದ್ರಿಂದ ಸ್ವಲ್ಪ ನಾನು ಸ್ಟೆಪ್ ಬಿಗಿ ಹಿಡಿದೆ, ಇಲ್ಲ ನಾನು ಅದನ್ನು ಮಾಡಲೇಬೇಕು ಹಠ ಹಿಡಿದೆ.
ಹಾಂ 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 ಅಂದರೆ ನೀನು ಹಠ ಹಿಡಿದೆ ನಿಮ್ಮ ಅಪ್ಪನ ಹತ್ರ.
ನಾನು ಅಪ್ಪನ ಹತ್ರ ಹಠ ಹಿಡಿದು ಇದು ಸುಮಾರು ಎಂಟು ಎಕರೆ ಜಮೀನು, ಈ ಪ್ರತಿಯೊಂದು ಯಾ ನನ್ನ ಅಂಡವರೆಗೆ ನಾನು ಬಿಡಿಸ್ಕೊಂಡೆ.
ಓಕೆ ಓಕೆ. ಹ್ಞೂ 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 ಹ್ಞೂ
ಅದೇನಾರ ಆಗಲಿ ಒಂದು ವರ್ಷ ಈಗ ನಿಮ್ಮ ಒಂದು ಇದರಿಂದ ಹಣ ಅವನೇನೋ ಮಾಡ್ತಾ ಇದ್ದಾನೆ, ಅವ್ನಿಗೆ ಒಂದು ವರ್ಷ ಕೊಟ್ಟು ನೋಡಿ. ಆಮೇಲೆ ಅಂದ ಆ ಒಂದು ಮಾತಿನ ವಿಚಾರವಾಗಿ ನನಗೂ ಒಂದು ವರ್ಷ ಈ ಪೂರ್ತಿ ಜಮೀನು ಎಂಟು ಎಕರೆ ಜಮೀನು ಕೂಡ ನನ್ನ ಹ್ಯಾಂಡವರಿಗೆ ತಗೊಂಡು ಈ ಮೂರು ತಿಂಗಳಿಂದ Jeevamrutha ಹಾಕ್ತಾಯಿದ್ದೀನಿ. Jeevamrutha ಹಾಕಿ ಈಗಾಗಲೇ ಮೂರು ಸತಿ ಹಾಕಿದ್ದೀನಿ.
ಓಕೆ ಓಕೆ. ಈಗ ನಾನು ನಿಮ್ಮ ಅಪ್ಪ ಅವ್ರ ಹತ್ರ ಒಂದ್ಸಲಿ ಈ ಥರ ಹೇಳು ಹೇಳಿದೆ, ಹೋಗ್ಲಿ ಬಿಡ್ರಣ್ಣ, ಎಂಟು ಎಕರೆ ಅವ್ನ ಕೈಗೆ ಬಿಟ್ಕೊಡಿ, ತೊಂದರೆ ಆದರೆ ನಾನು ಬೇಕಾದ್ರೆ ಅದ್ರದ್ದು ಏನದು ಲಾಸ್ ಆದರೆ ನಾನು ದುಡ್ಡು ಕೊಡ್ತೀನಿ ನಾನು, ನೀವು ಅವನಿಗೆ ಫ್ರೀಡಮ್ ಕೊಡಿ, ಇನ್ನೂ ಬೆಳೆಯೋ ಹುಡುಗ ಫ್ರೀಡಮ್ ಕೊಡಿ ಅಂತ ಹೇಳಿದ್ರು. ಈಗ ಅಪ್ಪಂದು ಮಾತ್ರ ತೊಂದರೆ ಆಯ್ತಾ? ನಿಮ್ಮ ಮನೆಯಲ್ಲಿ ಅಮ್ಮ ಇರ್ಬೋದು, ಅಣ್ಣ ತಮ್ಮಂದಿರ್ಬೋದು, ಅವರೆಲ್ಲ ನಿಮ್ಗೆ ಸಹಕಾರ ಕೊಟ್ರ ಇದಕ್ಕೆ?
ಇಲ್ಲ ಅವ್ರಿಗೆ ಯಾಕೆಂದರೆ ಮೊದಲಿಂದವ ಈಗ ಇನ್ಕ್ಲೂಡ್ ನನ್ನೂ ಸೇರಿಸ್ಕೊಂಡು ನನಗೆ ವ್ಯವಸಾಯದ ಬಗ್ಗೆ ನಾಲೆಡ್ಜೇ ಇಲ್ಲ. ನಾವು ಮಾಡ್ತಿದ್ದೀವಿ, ನಾವು ರೈತರ ಮಕ್ಕಳು, ಆದರೆ ನಮ್ಮ ರೈತ ಏನು ಮಾಡಬೇಕು ಅನ್ನೋದು ಗೊತ್ತೇ ಇಲ್ಲ ನಮಗೆ.
ನೀವು ರೈತರ ಮಕ್ಕಳಲ್ವಾ ನೀವು? ಹ್ಞೂ ಅದೇಂಗಪ್ಪ, ಈಗ ನಿಮ್ಮ ತಾತ ಮುತ್ತಾತ ಎಲ್ಲರೂ ಇದೇ ಊರಲ್ಲಿ ಹುಟ್ಟಿ ಬೆಳೆದು ಇಲ್ಲಿ ನಿಮಗೆ ವ್ಯವಸಾಯ ಬಿಟ್ಟು ಇನ್ನೇನು ನೀವು ಮಾಡ್ತಾ ಇರಲಿಲ್ಲ?
ಇಲ್ಲ, ಹಿಂದೆ ಅವರಿಗೆ ಜ್ಞಾನ ಇತ್ತು, ನಮಗೆ ನಾವು ಹಿಂದೆ ನಮ್ಮ ಪೂರ್ವಿಕರು, ನಮ್ಮ ತಾತಾರಿಗೆ ಅವ್ರಿಗೆಲ್ಲರಿಗೂ ಹಿಂದೆ ಜ್ಞಾನ ಇತ್ತು.
ಹ್ಞೂ ಹ್ಞೂ ಯಾರಿಗೆ ಜ್ಞಾನ ಇತ್ತು? ಹ್ಞೂ ಹ್ಞೂ ಅವರೆಲ್ಲ ಏನು ಓದಿದ್ರು ಅವರೆಲ್ಲ?
ಜ್ಞಾನ ಇರೋದ್ರಿಂದ ಅವರು ಅವ್ರು ಏನೂ ಓದಿಲ್ಲ ಅಂದರೂ ಕೂಡ ಅವ್ರಿಗೆ ಹಿಂದಿನ ಅವ್ರ ಅಪ್ಪ ಅವ್ರ ಅಮ್ಮ ಅವ್ರಿಗೆ ತಿಳಿಸ್ತಾ ಬಂದಿದ್ದರು, ಈ ರೀತಿ ಮಾಡಬೇಕು, ಈ ರೀತಿ ಮಟ್ಬೇಕು ಅಂತ ಹೇಳಿ.
ಓಕೆ. ಹ್ಞೂ ಹ್ಞೂ
ಈಗ ಒಂದು ಯಾವುದೇ ಒಂದು ತೋಟಕ್ಕೆ ಹೋದರೂ ಕೂಡ ಒಂದು ಹಣ್ಣಿನ ಮರಗಳಿರೋವು, ಒಂದು ಹಲಸಿನ ಹಣ್ಣು, ಒಂದು ಬಿಕ್ಕೆ ಹಣ್ಣು, ಪ್ರತಿಯೊಂದು ಅವತ್ತೇನು ಬೇಕು ಅವತ್ತೇನು ಫಾ ಪಾಪ್ಯುಲರ್ ಆಗಿತ್ತ ಆ ಹಣ್ಣುಗಳ್ನ ಎಲ್ಲ ತೋಟದಲ್ಲೂ ಇರೋವು.
ಹೌದು.
ಇವತ್ತು ನಮ್ಮ ತೋಟಗಳಿಗೆ ಹೋದರೆ ಬಿಕ್ಕೆ ಮರ ಇದ್ದರೆ ಹಳ್ಳಿಲಿ ಬರ್ತವೆ ಅಂತ ಕಿತ್ತಾಕ್ತಾ ಇದ್ದೀವಿ.
ಬಿಕ್ಕೆ ಅಂದರೆ ನೀವು ಹೇಳೋದು ಸೀಬೆಹಣ್ಣು.
ಅಂದರೆ ಸೀಬೆ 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 ಹಣ್ಣು ಎಲ್ಲ ಕಿತ್ತಾಕ್ತಾ ಇದ್ದೀವಿ.
ಸೀಬೆಹಣ್ಣು ಸೀಬೆಹಣ್ಣು. ಹ್ಞೂ.
ಆ ಯಾಕೆ ಈ ರೀತಿ ಆಗ್ತೈತೆ ಅಂದರೆ ನಮಗೆ ಅಜ್ಞಾನ ಕಾಡ್ತಾ ಐತೆ. ಈಗ ನಮ್ಮ ಅಪ್ಪಾರಿಗೆ ಹೇಳಿ,
ಈಗ ನಿಮ್ಮ ಮುತ್ತಾತ ಮಾಡಿದ್ರು, ತಾತ ಮಾಡಿದ್ರು, ಬಟ್ ಆ ಜ್ಞಾನ ನಿಮ್ಮ ತಂದೆಗೆ ಬರಲಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಅವರು ಅಲ್ಲಿ ಏನು ಮಾಡಿದ್ರು, ಫಸ್ಟ್ ಆಫ್ ಆಲ್ ಏನು ಮಾಡಿದ್ರು ಅಂದರೆ ಅವರು ಇದನ್ನು ಏಂತಕ್ಕೆ ಮಾಡಬೇಕು ಅಂತ ವೈಜ್ಞಾನಿಕವಾಗಿ ಹೇಳಲಿಲ್ಲ. ಆ ವೈಜ್ಞಾನಿಕವಾಗಿ ಕೊಟ್ಟು ಇವ್ರಿಗೆ ಹೇಳಿದರೆ ನಮಗೆ ಜ್ಞಾನ ಬರ್ತಾಯಿತ್ತು.
ಹ್ಞೂ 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 ಹ್ಞೂ
ಅವರು ಒಂದು ಆಡು ಭಾಷೆ ಥರ ಬಂತು, ಹಿಂಗೆ ಮಾಡು ಹಿಂಗೆ ಮಾಡು, ಒಂದು ಜ್ಞಾನಪದ.
ಹಾಂ ಹಾಂ ಹಾಂ. ಅಥವಾ ಆಗಿರುತ್ತಾ? ಅಥವಾ ನನಗನ್ಸೋದು ಹೇಗೆ ಅಂತಂದರೆ, ನಿಮ್ಮ ತಾತ ಮುತ್ತಾತಂದ್ರೆ ಏನು ಮಾಡಿರ್ತಾರೆ, ಅಡಿಕೆ ಸಸಿನ ಒಂದು ಐದು ಎಕರೆ ಜಮೀನಿದ್ರೆ ಒಂದು ಎರಡು ಎಕರೆ ಅಡಿಕೆ ಸಸಿ ಹಾಕೋರು, ಬೇರೆ ರಾಗಿ ಬೆಳ್ಕೊಳ್ಳೋರು, ಭತ್ತ ಬೆಳ್ಕೊಳ್ಳೋರು, ಅವ್ರಿಗೇನೆಲ್ಲ ಬೇಕೋ ಬೆಳ್ಕೋತಾ ಇದ್ರು.
ಹೌದು,
ಈಗ ನಿಮ್ಮ ತಂದೆ ಕಾಲಕ್ಕೆ ಯಾವ ರೀತಿ ಬಂದ್ಬಿಡ್ತು ಅಂದರೆ, ಏನು ಬೆಳೆಯೋದು ಬೇಡ, ಎಲ್ಲ ಕೊಂಡ್ಕೊಳ್ಳೋಣ, ಅಡಿಕೆ ಮಾತ್ರ ಹಾಕ್ಕೊಂಡ್ರೆ ಒಳ್ಳೆ ದುಡ್ಡು ಬರುತ್ತೆ, ನಾವೆಲ್ಲ ಕೊಂಡ್ಕೊಳ್ಳೋಣ ಅಂಥೇಳಿ ಮೋಸ್ಟ್ಲಿ ಎಲ್ಲೆಲ್ಲಿ ಜಾಗ ಸಿಕ್ತೋ ಎಲ್ಲ ಕಡೆ ಬರೀ ಅಡಿಕೆನೇ ತುಂಬಿಸ್ಕೊಂಡು ಹೋಗ್ಬಿಟ್ರು, ತೆಂಗೆ ತುಂಬ್ಕೊಂಡ್ಬಿಟ್ರು.
ಕೊಂಡ್ಕೊಂಡು ಹಾಂ ಅಡಿಕೆನೇ ಆಗ್ತಾ ಬಂದು. ಈ ಸತಿಲೂ ಅಷ್ಟೇ ನಮ್ಮ ರೈತರು ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಏ ಒಂದೇ ಬೆಳೆ, ಮಿಶ್ರ ಬೆಳೆಗೆ ಹೋಗ್ತಲೇ ಇಲ್ಲ.
ಹ್ಞೂ
ಯಾವುದಾದ್ರೂ ಒಂದೇ ಬೆಳೆ, ರಾಗಿ ಹಾಕಿದ್ರೆ ರಾಗಿನೇ, ಅಡಿಕೆ ಹಾಕಿದ್ರೆ ಅಡಿಕೆನೇ, ತೆಂಗು ಹಾಕಿದ್ರೆ ತೆಂಗುನೇ. ಮೊದಲು ಹಿಂದೆ ನಮ್ಮ ತಾತಾರ ಅವ್ರ ಕಾಲದಾಗೆ ಜ್ಞಾನ ಇತ್ತು. ಅವರು ಒಂದು ರಾಗಿಗೆ ಹಾಕಿದ್ರೆ ಅಕ್ಕಡಿ ಅಂತ ಮಾಡ್ತಾಯಿದ್ರು.
ಅಕಡಿ ಸಾಲು.
ಹಾಂ, ಒಂದು ಏಕದಳ ಮತ್ತು ದ್ವಿದಳ ಮಾಡಿ ಬೆಳೀತಾಯಿದ್ರು.
ಕರೆಕ್ಟ್ ಕರೆಕ್ಟ್.
ಇವತ್ತು ಆ ಜ್ಞಾನ ಎಲ್ಲ ಹೊರಟೋಗಿ ನಾವು ಏನು ಕೊಡಬೇಕು ಏನು ಬಿಡಬೇಕು ಪ್ರತಿಯೊಂದು ಮರ್ತೋಗೈತೆ.
ಸರಿ ಸರಿ.
ಒಟ್ಟಿನಾಗ ಯಾರೋ ಒಬ್ಬ ಒಂದು ಅದನ್ನೇನು ಹೇಳ್ತಾರೆ ಅಂದರೆ, ಇನ್ನೊಬ್ಬೇನೋ ಅವನು ಓಲೈಕೆ ಮಾಡ್ಕೊಳೋದು, ಅವ್ನು ಹಂಗೆ ಮಾಡಿದ್ದಾನೆ ನಾನು ಹಿಂಗೆ ಮಾಡು, ಅವ್ನು ಕಾಪಿ ಮಾಡ್ತಾಯಿದ್ದೀವಿ, ಕಾಪಿ ಮಾಡೋದು ಲಾಸ್ ಆಗ್ತಾಯಿದ್ದೀವಿ. ಹಾಗಾಗಿ ಈಗ ಏನೋ ಒಂದು ನಿಮ್ಮಿಂದ ಒಂದು ಜ್ಞಾನ ಪಡ್ಕೊಂಡು ಒಂದು ಜೀವನ.
ಇಲ್ಲ, ನನ್ನಿಂದ ಅಂತಲ್ಲ, ನಾನು ನನಗೆ ಹೇಳ್ಕೊಟ್ಟವರು ನಮ್ಮ ಗುರುಗಳಿದ್ದಾರೆ, ರಾಜೀವ್ ದೀಕ್ಷಿತ್.
ಹಾಂ, ಅದು ನಿಮಗೆ ಅವ್ರ ಗುರುಗಳಿದ್ದಂಗೆ ನನಗೆ ನೀವು ಗುರುಗಳಾಗಿ ಈ ರೀತಿ Jeevamrutha ಮಾಡಿ ಈಗ ನೆಕ್ಸ್ಟ್ ಗೋಕೃಪಾಮೃತ ಒಂದು ಬಳಸ್ಬೇಕು ಅಂತ ಒಂದು ಮೆಂಟಲಿಟಿ ಇಟ್ಕೊಂಡಿದ್ದೀನಿ, ಅದನ್ನು ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ.
ಹಾಂ, ನನಗೆ ಮೂರು ಜನ ಶಿಷ್ಯ. ಹಾಂ, ಈಗ ನಾವು ನಾವು ಮಾತಾಡ್ಬೇಕಾದ್ರೆ ನಾನು ಈ Jeevamrutha ಬಗ್ಗೆ ನಿನಗೆ ಮೊದಲಿಂದ ಹೇಳೋವಾಗ ನಾಟಿ ಹಸು ಬೇಕು, ನಾಟಿ ಹಸು ಸಗಣಿನೇ ಉತ್ತಮ, ನಾಟಿ ಹಸು ಗಂಜಳನೇ ಉತ್ತಮ ಅಂತ ಹೇಳ್ತಾ ಇದ್ದೆ. ಆದರೆ ನಿಮ್ಮ ಮನೇಲಿ ನಾಟಿ ಹಸು ಇರಲಿಲ್ಲ, ಎಮ್ಮೆ ಇತ್ತು, ಮತ್ತು ಜರ್ಸಿ, ಎಚ್ ಎಫ್ ಇಂಥ ಬ್ರೀಡ್ಸ್ ಇತ್ತು. ನಿನಗೆ ಹೇಗೆ ಧೈರ್ಯ ಬಂತು ನಾನು ಹೇಳಿದ ಮೇಲೆ ಹೆಂಗೆ ಇದೊಂದು ತರಬೇಕು, ನಾಟಿ ಹಸು ತರಬೇಕು, ಅದರ ಸಗಣಿ ಗಂಜಳ ಹಾಕಬೇಕು ಅಂತ ಹೇಗೆ ಧೈರ್ಯ ಮಾಡಿಕೊಂಡು?
ಇದು ನಾಟಿ ಹಸ ನನಗೆ ಯಾವ ರೀತಿ ಬಂತು ಅಂದರೆ, ಇದು ನೀನು ಹೇಳಿದ್ದು ಒಂದೇ ಆಯಿತು, ಮತ್ತು ನನ್ನ ಮದುವೆಗೆ ಅದನ್ನು ಗಿಫ್ಟಾಗಿ ಕೂಡ ನಮ್ಮ ಮಾವರು ಕೊಟ್ಟರು.
ಹ್ಞೂ ಹ್ಞೂ
ಅದನ್ನು ನಾಟಿ ಹಸ ಒಂದು ಹೊಸ ಕರ ಇರೋಂಥ ಹಸ ನನಗೆ ಕೊಟ್ಟರು.
ಓ ಹೋ ಹೋ ಸರಿ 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 ಸರಿ.
ಆ ಅದು ಬಂದ ಮೇಲೆ ಇದು ಜ್ಞಾನೋದಯ, ನೀವು ಹೇಳಿದ್ದು ಅದೇ ಆಯಿತು, ಮತ್ತು ಅದೇನು ಹೇಳ್ತಾರೆ ರವಾಗಿ ಬಯಸಿದ್ದು ಅಲ್ವನ್ನ, ಮತ್ತು ವೈದ್ಯ ಹೇಳಿದ್ದು ಅದೇ ಅನ್ನಂಗೆ ನೀನು ಹೇಳಿದ್ದು ಅದೇ ಆಯಿತು.
ಹ್ಞೂ ಹ್ಞೂ ಹ್ಞೂ. <laughs> ಇಲ್ಲ ವಿನೋದ್ ಅವರೇ, ನಾನು ಇವರಿಗೆ ಸುಮಾರು ಸಲ ಹೇಳ್ತಾ ಇದ್ದೆ, ಇವರು ಕೆಲವೊಂದು ಟೈಮ್ ಒಪ್ಕೊಂಡು ಸರಿ ಮಾಡೋಣ ಅಂದಾಗ ಹೇಳಿದೆ, ಇದು ಈ ಸಗಣಿ ಬೇಡಪ್ಪ, ಈ ಹಸು ಸಗಣಿ ಬೇಡ, ಏನಕ್ಕೂ ಉಪಯೋಗ ಇಲ್ಲ ಇದು, ನಮಗೆ ನಾಟಿ ಹಸುನೇ ಬೇಕು ಅಂತ ಹೇಳಿದಾಗ ಇವರು ಅವ್ರು ಹೇಳಿದಾಗಲೇ ಇವರು ಶ್ವೇತಾ, ಇವ್ರು ಮದುವೆ ಮಾಡ್ಕೊಂಡು ಶ್ವೇತಾ ಅಂತ ಹೇಳಿ ಅವ್ರ ಮನೆಯವರು ಪಾಪ ಇವರಿಗೆ ಒಂದು ಗಿಫ್ಟ್ ಕೊಟ್ಟರು. ಎಲ್ಲರೂ ಕಾರು ಬಂಗ್ಲೆ ಕೊಡೋಂಗೆ ಇವರಿಗೆ ಒಂದು ಒಳ್ಳೆ ನಾಟಿ ಹಸು ವಿತ್ ಕರು ಅದನ್ನು ತಂದು ಕೊಟ್ಟರು ಇವರಿಗೆ ಮದುವೆಗೆ ಮುಂಚೆ.
ಗಿಫ್ಟಾಗಿ ಕರು
ಅದು ಇವರಿಗೆ ದೇವರ ಕೊಟ್ಟಿದ್ದು ವರ ಅಂತ ಅಂದ್ಕೋತೀನಿ ನಾನೀಗ. ಈಗ ಗೋವರ ಅಂತಂದರೆ ಗೋವಿನಿಂದ ಬರುವಂತಹ ವರ, ಹಾಲು ವರ ಅಲ್ಲ, ಸಗಣಿನೇ ವರ.
ಗೋ ಸಗಣಿ ಸಗಣಿ ಗಂಜಲ.
ಹಿಂದಿಯಲ್ಲಿ ಗೋಬರ್ ಅಂತಾರೆ, ಕನ್ನಡದಲ್ಲಿ ಗೊಬ್ಬರ ಅಂತಾರೆ. ಅದು ಕೊಡುವಂತಹ ಗೋವರವನ್ನೇ ನಾವು ಗೊಬ್ಬರವಾಗಿ ಬಳಸ್ತೀವಿ. ಈಗ ನೀವು ಅದನ್ನು Jeevamrutha ಮಾಡಿ ಬಳಸಿದ್ದೀರಾ. ಈಗ ಹಸು ನಿಮ್ಮ ಹತ್ರ ಇನ್ನೂ ಇಟ್ಕೊಂಡು ಇದನ್ನೆಲ್ಲ ಮಾಡ್ತೀರಾ. ಇನ್ ಫ್ಯೂಚರಲ್ಲಿ ಇನ್ನೊಂದು ಎರಡು ಹಸು ಬೇಕು ಅನ್ನಿಸ್ತಾ ಇದೆಯಾ?
ಇಲ್ಲ, ನಾನು ಇನ್ನೂ ಎರಡು ಹಸು ಮಾಡಬೇಕು.
ಹ್ಞೂ ಹ್ಞೂ
ಒಂದು ಕನಿಷ್ಠ ಅಂದ್ರೆ ಮೂರು ಹಸುನಾದರೂ ಮಾಡಬೇಕು. ನಾಟಿ ಹಸು ಮೂರನ್ನು ಮಾಡಬೇಕು.
ಸರಿ ಸರಿ ಸರಿ,
ಈ ಎಚ್ ಆಫು ಮತ್ತು ಜರ್ಸಿ ಎಮ್ಮೆ ಇರೋದನ್ನ ಮನೆಯವರು ನಾ ಈಗ ಯಾಕೆಂದರೆ ನಾನು ಹೇಳ್ತಿದ್ದಂಗೆ ಎಲ್ಲರೂ ನಂಬಲ್ಲ.
correct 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 correct
ಅವ್ರೇನು ಮಾಡ್ತಿರ್ತಾರೋ ಮಾಡ್ಕೊಂತ ಹೋಗ್ತಾರೆ. ನಂದು ಸೈಡ್ ಲೈನಾಗಿ ಸೈಡ್ ಲೈನಾಗಿ ಇನ್ನೂ ಎರಡು ಹಸು ಮೂರು ಹಸು ನಾನೇ ಖುದ್ದಾಮಾಗಿ, ಅದು ಯಾರೂ ಮೇಂಟೈನ್ ಮಾಡಲ್ಲ ಅಂದ್ರೂ ಕೂಡ ನಾನೇ ಮಾಡಬೇಕು, ನಾಟಿ ಹಸು ಸಾಕಲೇಬೇಕು ಅಂತೇಳಿ ನಿರ್ಧಾರ ಮಾಡಿದೆ.
very good very good. ಈಗ ಇನ್ನೊಂದು ವಿನೋದ, ನೀವು ನೋಡಬೇಕಾಗಿರೋದು ಇಲ್ಲಿ ಇಲ್ಲಿ ದೂರನೇ ಇಲ್ಲ, ಇದು ಎರಡಕ್ಕೂ ಒಂದು ಎಂಟು ಅಡಿ ದೂರ, ಹತ್ತು ಅಡಿ ದೂರ ಇದೆ ಅಷ್ಟೇ. ಇಲ್ಲಿ ಈ ಸಸಿಗಳು ಅಲ್ಲಿ ನೀವು ನೋಡ್ಬೋದು, ಆ ತೆಂಗಿನ ಸಸಿ ನೋಡ್ಬೋದು. ಈ ಸಲ ಬೇಸಿಗೆ ಬಂದಾಗ ನೋಡಿ ಅಲ್ಲಿ ಏನಾಗಿದೆ ನೋಡಿ, ಸುಳಿ ಎಲ್ಲ ಹಾಳಾಗಿ ಇನ್ನೇನು ಅದು ಜೀವ ಕಳ್ಕೊತಾ ಇದೆ ಆ ಸಸಿ.
ಇಲ್ಲಿ ಬಂತ
ಇಲ್ಲಿಂದ ಇಲ್ಲಿಂದ ನೋಡ್ರೆ ಗೊತ್ತಾಗುತ್ತೆ ನೋಡಿ, ಇದ್ರ ಮಧ್ಯೆ ಇರೋ ಸಸಿಗಳು.
ಹೇಳಿ.
ಸೊ ಆ ರೀತಿ ಎಲ್ಲ ಜೀವ ಕಳ್ಕೊತಾ ಇದೆ. ಇಲ್ಲೂ ಹಾಗೆ ಆಗಿತ್ತು ನಮಗೆ, ಈ ಸಸಿಗಳು ಹಾಗೆ ಆಗಿತ್ತು, ಜೀವ ಕಳ್ಕೊಳ್ಳುತ್ತೋ ಏನು ಹೆಚ್ಚು ಕಡಿಮೆ ಆಗ್ಬಿಡುತ್ತೋ, ತೋಟ ತೋಟನೇ ಕೈ ಬಿಟ್ಟು ಹೋಗ್ಬಿಡುತ್ತೋ, ಇಷ್ಟು ವರ್ಷ ಶ್ರಮ ಪಟ್ಟಿದ್ದೆಲ್ಲ ವೇಸ್ಟ್ ಆಗುತ್ತೋ ಅನ್ನೋ ಥರ ಆಗ್ತಾಯಿತ್ತು. ಈಗ ನವೀನ್ ಅವರು ಇಲ್ಲೆಲ್ಲಕ್ಕೂ ಅಕ್ಕಪಕ್ಕ ಎಲ್ಲ ನೋಡಿ ಇದಕ್ಕೆ ಬರೀ Jeevamrutha ಮಾತ್ರ ಕೊಡ್ತಿದ್ದಾರೆ. ಈಗ ಅದರಲ್ಲೇ ನಮಗೆ ಭಾರಿ ರಿಸಲ್ಟ್ಸ್ ಕಾಣ್ತಾ ಇದೆ. ನೀವು ಆ ಸಸಿಗಳಿಗೂ ಈ ಸಸಿಗಳಿಗೂ ನೀವು ನೋಡ್ಬೋದು, ಅರಳು ಉದುರೋದು ಕಡಿಮೆ ಆಗಿದೆ, ಸಸಿಗಳೆಲ್ಲ ಗಾಢ ಹಸ್ರಿಗೆ ಬಂದಿದೆ. ನೀವು ಅಡಿಕೆ ಸಸಿ ಎಲ್ಲ ಗಮನಿಸ್ಬೋದು, ಒಂಥರ ಒಳ್ಳೆ ಗಾಢ ಹಸ್ರಿಗೆ ಬಂದಿದೆ. ಸೊ ಇದರಿಂದ ನಿಮಗೆ ಕಾಯಿ ಅರಳು ಉದುರೋದೇನೋ ಕಡಿಮೆ ಆಗಿದೆಯಪ್ಪ ನಿಮಗೆ?
ಹಾಂ, ಅಳ್ಳೋದ್ರದು ಇವೆಲ್ಲದು ಕಮ್ಮಿ ಆಗಿದೆ.
ಹ್ಞೂ ಹ್ಞೂ
ಮತ್ತು ನಂದು ಒಂಬಳೆ ಶೀತ ಇತ್ತು, ಈ ಥರ ಒಂಬಳೆ ಶೀತ ಇತ್ತಲ್ಲ, ಇದು ಒಂಬಳೆ, ಈಗ ಅದು ಒಂಬಳೆ ಸೀಯೋದು ಕಂಟ್ರೋಲ್ ಆಗೈತೆ, ಎಲ್ಲಾದರೂ ಕೂಡ ಅಳ್ಳು ನಿಲ್ತಾ ಐತೆ.
ಹಾಂ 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 okay okay ಓಕೆ ಓಕೆ ಓಕೆ
ಈ ಥರ ಒಂಬಳೆ ಸೀಯೋದು ಈಗ Jeevamrutha ಕೊಡೋದ್ರಿಂದ ಇವು ಒಂಬಳೆ ಸೀ ಸೀಯೋದು ಕಂಟ್ರೋಲ್ ಆಗೈತೆ, ಎಲ್ಲರಿಗೂ ಅಳ್ಳು ಹಿಡ್ದೈತಿ.
ಹ್ಞೂ ಹ್ಞೂ ಓಕೆ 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 ಇದು ಗೊತ್ತಾಯ್ತಲ್ವರ, ಈ ಥರ ಸೀದೋಗ್ತಾ ಇತ್ತಂತೆ, ಈ ಥರ ಬಿಡೋದು, ಬಟ್ ಯಾವ ಕಾಯಿ ಉಟ್ಕೋತಾ ಇರಲಿಲ್ಲ ಅದರಲ್ಲಿ.
ಹೌದು ಹೌದು.
ಈಗ Jeevamrutha ಕೊಟ್ಟ ಮೇಲೆ ಅವೆಲ್ಲ ಇಂಪ್ರೂವ್ಮೆಂಟ್ ಆಗಿದೆ ಈಗಾಗಲೇ. ಇಲ್ಲಿ ನಿಮಗೆ ಇನ್ನೊಂದು ರೋಚಕ ವಿಷಯ ಹೇಳಬೇಕು ಒಂದು. ಇಲ್ಲಿ ಇವ್ರದ್ದೇ ಎಮ್ಮೆ ಅಲ್ಲಿ ಹಾಕಿರುವಂಥ ಏನೋ ಏನಪ್ಪ ಅದು ಹುರುಳಿ ಅಲ್ವಾ ಅದು, ಅಲಸಂದೆ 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 ಅಲ್ಲಿ ಹಾಕಿದ್ರು.
ಹಸುಂಡೆ ಹಸುಂಡೆ
ಇವರು ಗೊತ್ತಿಲ್ಲದೇನೆ ಇವರು ಹಸು ಬಿಚ್ಕೊಂಡು ಹೋಗಿ, ಎಲ್ಲಪ್ಪ ಇಲ್ಲಿ ಇರುವೆ ಐತೆ, ಹ್ಞೂ ಸರಿ, ಅಲ್ಲಿ ಎಲ್ಲನೂ ತಿಂದ್ಬಿಟ್ಟಿತ್ತು, ಅಲಸಂದೆ ಎಲ್ಲ ತಿಂದು ಹಾಕಿತ್ತು.
ಇರುವೆ ಮುಂದಕ್ಕೆ ಇರುವೆ ಅಲ್ಲಿ ಅಷ್ಟೇ.
ಅಂದರೆ ಇನ್ನೂ ಸಸಿಗಳು ಇನ್ನೂ ಬೆಳೀತಾ ಬೆಳೆಯೋ ಟೈಮಲ್ಲೇ ತಿಂದ್ಬಿಟ್ಟಿದ್ವು. ಸೊ ಇವ್ರು ಬೇಜಾರು ಮಾಡ್ಕೊಂಡು ಇನ್ನೇನು ಮಾಡೋಕ್ಕಾಗಲ್ಲ ಅಂಥೇಳಿ ಮತ್ತೆ ಅದಕ್ಕೆ Jeevamrutha, ಉಳಿದಿದ್ದು ಪಳಿದಿದ್ದು Jeevamrutha ಎಲ್ಲ ಹಾಕ್ಕೊಂಡ್ಬಂದ್ರಂತೆ. ಈಗ ನೋಡಿ ಅದು ಅಷ್ಟು ಕಚ್ಚಿ ತಿಂದು
ಇದಕ್ಕೆ ಯಾವುದೇ ರೀತಿ ನಾನು ರಾಸಾಯನಿಕ ಒಂದೇ ಒಂದು ಕಾಳು ಬಳಸಿಲ್ಲ.
ಹ್ಞೂ ಹ್ಞೂ
ಪ್ರತಿ ಪ್ಯೂರ್ ಎಲ್ಲ ಮತ್ತು Jeevamrutha ಮತ್ತು ಮೀನಿನ acid,
okay, fish amino.
Amino acid
amino acid.
ಹ್ಞೂ ಹ್ಞೂ
ಇದು ಪೂರ್ತಿ ಎಮ್ಮೆ ತಿಂದ್ಬಿಟ್ಟೆಲ್ಲ ಮ ನೆಲಮಟ್ಟವಾಗಿ ಹೋಯಿತು.
ನೆಲ ನೆಲಸಮ ಆಗ್ಬಿಟ್ಟಿತ್ತು ಎಲ್ಲವೂ.
ಆ ತಿರ್ಗಾ ಇದು ಇದು Jeevamrutha ಕೊಟ್ಟ ಮೇಲೆ
ಅದು ಬೇರಲ್ಲಿ ಏನು ಉಳ್ಕೊಂಡಿತ್ತು ಅಂತ ಗೊತ್ತಿಲ್ಲ, ಈ ರೀತಿಗೆ ಬಂದಿದೆ.
ಓಕೆ, ಅದಕ್ಕೊಂದು ಸ್ವಲ್ಪ ಫಿಶ್ ಅಮಿನೋ ಆಸಿಡ್, Jeevamrutha.
Jeevamrutha ಫಿಶ್ ಅಮಿನೋ ಆಸಿಡ್ ಒಂದೇ ಸತಿ ಕೊಟ್ಟಿರೋದು.
ಹೌದು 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 ಹೌದು.
ಅದೆಲ್ಲ ಬಂದಮೇಲೆ ಚಿಗುರು ಹೊಡೆದ ಮೇಲೆ ಮತ್ತೆ ಗ್ರೋತ್ ಪ್ರಮತ್ತಾಗಿ ಬರಲಿ ಅಂತೇಳಿ ಫಿಶ್ ಅಮಿನೋ ಆಸಿಡ್ ಕೊಟ್ಟಿದ್ದೀನಿ.
ಹ್ಞೂ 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 ಓಕೆ.
ಈಗ ಇದರಲ್ಲಿ ನೀವು ನೋಡ್ಬೋದು, ಇದು ತುಂಬ ಕಂಟ್ರೋಲ್ ಆಗಿದೆ. ಕಾಂಗ್ರೆಸ್ ಗಿಡಗಳು, ಪಾರ್ಥೇನಿಯಂ ತುಂಬ ಕಂಟ್ರೋಲ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಸೀಸನ್ಗೆ ತೋಟ ಪೂರ್ತಿ ಹೀಗೆ ಹಾಕಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ.
ಹೌದು.
ಸೊ that ಇನ್ಯಾವ ಕಳೆನೂ ಹುಟ್ಟೋಕೆ ಮುಂಚೆನೆ. ನವೀನ್, ಈಗ ಇವರೆಲ್ಲರೂ ಕಳೆನಾಶಕ ಎಲ್ಲ ಹಾಕಿ ಕ್ಲೀನಾಗಿ ಇಟ್ಕೊಂಡ್ರಲ್ವಾ, ಈಗ ನಿನಗೆ ಈಗ ಮನಸ್ಸು ಬರ್ತಾ ಇಲ್ವ ನಾವು ಹಂಗೆ ಮಾಡಬೇಕು?
ಹಾಂ ಹ್ಞೂ ಹೌದು. ಇಲ್ಲ, ನನಗೆ ಕಳೆನಾಶಕ ಈ ರೀತಿ ಮಾಡಲಿಕ್ಕೆ ಹೊಡ್ಲಿಕ್ಕೆ ಮನ್ಸು ಬರ್ತಾಯಿಲ್ಲ. ಮನ್ಸು ಬರೋದೂ ಇಲ್ಲ, ನಾನು ಹೊಡೆಯೋದೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಏನು ಬರುತ್ತೆ, ಇನ್ನೊಂದು ಅರ್ಧ ಅಡಿ ಅದು ಗಿಡ ಬೆಳೀತಿದ್ದಂಗೆ ನಾನು ಸತ್ತೆ ಹೊಡೆ ಮಿಷಿನಲ್ಲಿ ಕಟ್ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಅದು ಕೊಳಿದಂಗೆ ಕಳಿಬೇಕು. ಆ ರೀತಿ Jeevamrutha ಹಾಕ್ಬಿಟ್ಟು ಅದನ್ನು ಕಲಸಿ ಎರೆಹುಳಕ್ಕೆ ಮತ್ತು ಸೂಕ್ಷ್ಮಾಣು ಜೀವಿಗಳಿಗೆ ಆಹಾರ ಆಗಿ ಪರಿವರ್ತನೆ ಆಗೋ ರೀತಿ ಮಾಡೋಣ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಈಗ ಇನ್ನೊಂದು ಕ್ವಶನ್ ಕೇಳ್ತೀನಿ. ನಿಮ್ಮ ಮನೆಗೆ, ನಿಮ್ಮ ಕುಟುಂಬಕ್ಕೆ ಮೊಟ್ಟ ಮೊದಲು ಟ್ರ್ಯಾಕ್ಟರ್ ತಂದಿದ್ದೆ ನೀನು.
ಹೌದು
ನವೀನನೇ ನಿಮ್ಮ ಕುಟುಂಬದಲ್ಲಿ ಮೊದಲನೇ ಟ್ರ್ಯಾಕ್ಟರ್ ತೊಗೊಂಡಿದ್ದು.
ಹೌದು
ಯಾವಾಗ ಟೈಮ್ ಸಿಕ್ಕರು, ಫ್ರೀ ಸಿಕ್ಕರು ಒಂದು ಹತ್ತು ಲೀಟರ್ ಡೀಸೆಲ್ ಹಾಕ್ಕೊಳ್ಳೋದು, ಇಲ್ಲಿಂದ ಅಲ್ಲಿ ಗೇಯ್ಕೊಂಡು ಹೋಗೋದು, ಅಲ್ಲಿಂದ ಇಲ್ಲಿ ಗೇಯ್ಕೊಂಡು ಹೋಗೋದು. ಯಾವಾಗ ಕೇಳೋದು, ನಾನು ನೋಡಿದಾಗೆಲ್ಲ ನೀನು ಟ್ರ್ಯಾಕ್ಟರ್ ಮೇಲೆ ಕೂತ್ಕೊಂಡು ಈ ಜಮೀನು ಗೇಯ್ತಿದ್ದೇ ನೋಡ್ತಾ ಇದ್ದೀನಿ.
ಹೌದು.
ಈಗ ಎಷ್ಟು ದಿವಸ ಆಯಿತು ಇಲ್ಲಿ ಗೇಯೋದು ನಿಲ್ಲಿಸಿ?
ಎರಡು ವರ್ಷ ಆಯಿತು ಇಲ್ಲಿಗೆ, ಎರಡು ವರ್ಷ ಆಯಿತು. ಫಸ್ಟಿಗೆ ಒಂದು ವರ್ಷ ಕಲ್ಟಿ ಜೀರೋ ಕಲ್ಟಿವೇಶನ್ ಇವೆಲ್ಲ ನಾಲೆಡ್ಜ್ ಇಲ್ದಲೆ ಗೇಯೋದ್ರಿಂದ ಏನೋ ಸಮಸ್ಯೆ ಆಗ್ತೈತೆ.
ಹ್ಞೂ ಹ್ಞೂ
ನನಗೆ ಗೊತ್ತಾಗಲಿಲ್ಲ, ಗೊತ್ತಾಯಿತು ಗೇಯೋದ್ರಿಂದ ಏನೋ ಸಮಸ್ಯೆ ಆಗ್ತೈತೆ.
ಹ್ಞೂ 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 ಹ್ಞೂ
ಮತ್ತು ಸೊಂಡೆ ರೋಗ, ಸುಳಿ ಸಣ್ಣ ಆಗ್ತೈತೆ, ಇಳುವರಿ ಗೊತ್ತಲ್ಲ, ಗೇಯೋದ್ರಿಂದ ಏನೋ ಸಮಸ್ಯೆ ಆಗ್ತೈತೆ. ಒಂದು ವರ್ಷ ಕೈ ಬಿಟ್ಬಿಟ್ಟೆ, ಗೇಯಲೇ ಇಲ್ಲ ನಾನು.
ಹ್ಞೂ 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 ಹ್ಞೂ
ನಾನು ಗೇಮೆ ವಿಚಾರದಾಗೆ ನಾನು ಫೇಮಸ್ಸು.
ಹ್ಞೂ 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 ಹೌದೌದೌದೌದೌದು.
ಅವ್ನು ಗೇಯ್ದಂಗೆ ಯಾರೂ ಗೇಯಲ್ಲ. ಹಾಂ, ನಾನು ಅದೇ ರೀತಿ ಎಷ್ಟೇ ಕಸ ಇರಲಿ ಹೆಂಗೆ ಇರಲಿ ಅದು ಟ್ಯಾಕ್ಟ್ರ್ ನುಗ್ಗಿಸ್ತಾ ಇರೋದೇ ಒಳಗೆ ಎಲ್ಲ ಪೂರ್ತಿ ನೆಲ ಸಮ ಮಾಡ್ತಾಯಿದ್ದೆ.
ಹ್ಞೂ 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 ವಿನೋದರ, ನಾನು ಒಂದು ಮಾತು ಹೇಳ್ಬೇಕು ಮಧ್ಯೆ ಅಡ್ಡ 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 ಮಾತಾಡ್ತೀನಿ. ನಮ್ಮ ನವೀನ ಎಷ್ಟು ಎಕ್ಸ್ಪರ್ಟ್ ಅಂತಂದರೆ, ಆ ಅಡಿಕೆ ಸಸಿ ಹತ್ರ ಒಂದೇ ಒಂದು ಹುಲ್ಲಿದ್ದರೆ ಆ ಒಂದು ಹುಲ್ಲನ್ನು ಹೋಗೋ ಹತ್ರ ಗೇಯ್ಕೊಂಡು ಹೋಗ್ತಾ ಇದ್ದ.
ಹ್ಞೂ ಹ್ಞೂ ಟ್ರ್ಯಾಕ್ಟರ್ ಓಡಿಸೋದು.
ಅಷ್ಟೊಂದು ನಿಪುಣ ಇವನು.
ಹಾಂ,
ಟ್ರ್ಯಾಕ್ಟ್ರ್ ಓಡಿಸಿ ಗೇಮೆ ಮಾಡೋದ್ರಲ್ಲಿ ನಮ್ಮೂರಲ್ಲಿ ಇವನಿಗಿಂತ ಶ್ರೇಷ್ಠವಾದ ನಿಪುಣರು ಯಾರೂ ಇಲ್ಲ.
ಹಾಂ.
ಬೇಕಾದ್ರೆ ಅವಾರ್ಡ್ ಗಿವಾರ್ಡ್ ಕೊಡ್ಬೇಕಾದ್ರೆ ಕೊಡ್ಬೋದಾಗಿತ್ತು. ಈಗ ಅವನೇ ಬೇಡ ಅಂತ ಬಿಟ್ಟು ಈಗ ಗೇಮೇನು ಬಿಟ್ಬಿಟ್ಟು ಈ ತೋಟನ ಗೇಯ್ದೆ ಇಟ್ಕೊಂಡವನೆ, ಎರಡು ವರ್ಷದಿಂದ ಇಟ್ಕೊಂಡವನೆ.
ಒಂದು ವರ್ಷ ಫಸ್ಟಿಗೆ ಒಂದು ವರ್ಷ ಅದನ್ನು ಕೈ ಬಿಟ್ಬಿಟ್ಟು ಏನೋ ಮಾಡಿ ಏನೋ ಆಗ್ತಾಯಿತ್ತು, ಇಲ್ಲ ಗೇಯೋದೇ ಬೇಡ ಅಂತೇಳಿ ನಾನು ಸ್ಟಾಪ್ ಮಾಡಿ ಅದೊಂದು ವರ್ಷ ಅದ್ರ ಬಗ್ಗೆನೇ ಯೋಚನೆ ಮಾಡಿದ್ಮೇಲೆ ಅದು ನೀವು ಅದ್ರ ವರವಾಗಿ ನೀವು ಅದೊಂದು ಮಾತು ಹೇಳಿ Jeevamrutha ಗೆ ಜೀರೋ ಕಲ್ಟಿವೇಷನ್ ಮಾಡೋದು ಒಂದು ಬೀಲ್ಡ್ ರೀತಿಯಲ್ಲಿ ಕನ್ವರ್ಟ್ ಆಗುತ್ತೆ, ಬೇಡ ಒಂದು Jeevamrutha ಹಾಕಿ ಈ ರೀತಿ ಅದು ಪೋಷಕಾಂಶಗಳನ್ನ ಕೊಟ್ಟಂಗೆ ಆ ಗಿಡ ಡೆವಲಪ್ಮೆಂಟ್ ಆದ್ದು ಆಗುತ್ತೆ ಅಂತ ನೀವು ಏನು ಗೈಡ್ಲೈನ್ ಕೊಟ್ಟರು ಅದೇ ರೀತಿ ನನಗೆ ಅಲ್ಲೊಂದು ಬಲ ಸಿಕ್ತು. ಹಂಗಾಗಿ ಈ ವರ್ಷ ನಿರ್ಧಾರವಾಗಿ ಗೈದಂಗೆ ಕೈ ಬಿಟ್ಬಿಟ್ಟಿದ್ದೀನಿ, ಅದೇನೂ ಆಗಲ್ಲ ಬಿಡಿ.
ಈಗ ಅಪ್ಪ ಅಮ್ಮ ಯಾರು ಏನು ಯಾಕಪ್ಪ ಗೇಜಿಲ್ಲ ಅಂತ ಏನು ಕೇಳ್ತಾ ಇಲ್ವಾ ಈಗ?
ಇಲ್ಲ, ಏನೂ ಕೇಳ್ತಾ ಇಲ್ಲ ಕೇಳ್ತಾ ಇಲ್ಲ ಯಾಕೆಂದರೆ ನಾನು ಒಂದು ವರ್ಷ ನನ್ನ ಹ್ಯಾಂಡ್ ಓವರಿಗೆ ಬಿಟ್ಕೊಟ್ಟಿರೋದ್ರಿಂದ ಅದೇನೇ ಮಾಡಿದ್ರು ನಿಂದೆ.
ಕೇಳ್ತಾ ಇಲ್ಲ ಈಗ. ಹ್ಞೂ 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 ಹ್ಞೂ
ಮೊನ್ನೆ ಬಂದಿದ್ದರು, ಈಗ ಒಂದು ಮೂರು ತಿಂಗಳ ಹಿಂದೆ ಇದು ಸೊಸಿ ಎಲ್ಲ ಮಳೆ ಇಲ್ಲದ ಕಾರಣ ಎಲ್ಲ ಪೂರ್ತಿ ಪೂರ್ತಿ ಬಾಡೋಗಿತ್ತು.
ಹ್ಞೂ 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 ಹ್ಞೂ
ನಮ್ಮಪ್ಪ ಬಂದ್ಬಿಟ್ಟು ಮನೆ ಹತ್ರ ಬಂದು ಕುತ್ಕೊಂಡು, ಈ ವರ್ಷ ನನ್ನ ಅಡಿಕೆ ತೋಟ ಮೂರು ಲಕ್ಷಕ್ಕೂ ಹೋಗಲ್ಲ ಅಂತ.
ಹ್ಞೂ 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 ಹ್ಞೂ
ನನಗೆ ಅವ ಬೇಜಾರಾಯಿತು. ಈಗ ಮೊನ್ನೆ ಇಪ್ಪತ್ತು ದಿನ ಕಳೆದ್ಮೇಲೆ ಈಗ ಮೂರು ಲಕ್ಷ ಕೊಡ್ತೀನಿ ಕೊಡ್ತೀನಿ ತೋಟ ನನಗೆ ಬಿಟ್ಕೊಡ್ತೆ ಕ್ಯಾಶ್ ಕೊಡಿಸ್ತೀನಿ ಅಂದೆ.
ನಿಮ್ಮ ಅಪ್ಪನ ಹತ್ರ ನೀನೇ ಕೇಳಿದೆ?
ನಮ್ಮ ಅಪ್ಪನ ಹತ್ರ ನಾನೇ ಕೇಳಿದೆ, ಮೂರು ಲಕ್ಷ ನಿನಗೆ ಕೊಟ್ಬಿಡ್ತೀನಿ, ಕ್ಯಾಶೇ ಕೊಡಿಸ್ತೀನಿ, ನನಗೆ ಬಿಟ್ಕೊಡು ಅಂದೆ.
ಹಾಂ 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 ಹ್ಞೂ ಹ್ಞೂ ಸರಿ ಸರಿ ಸರಿ.
ನಾನೇನೋ ಮಾಡ್ತೀನಿ ಬಿಟ್ಕೊಡು ಅಂದೆ. ಅವನವರ ಮೂರು ಲಕ್ಷ ಕೊಡೋಕ್ಕಾಗ್ತಾನಲ್ಲಿ ಅಂದೆ.
<laughs>
ಈಗ ಅಲ್ಲಿ ಗೊತ್ತಾಯ್ತು ನನಗೆ ಏನೋ ಬದಲಾವಣೆ ಆಗ್ತೈತೆ ಅಂತ ಹೇಳಿ.
ಓಕೆ.
ಈಗ ಎಲ್ಲರ ಮನಸ್ಸಲ್ಲೂ ಬಂದೈತೆ, ನಾನು ಮಾಡ್ತಿದ್ದೀನಿ, ಮುಂದೆ ಮಾಡ್ತೀನಿ.
ಹಾಂ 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 ಹ್ಞೂ ಓಕೆ. ಈಗ ಅಕ್ಕಪಕ್ಕದಲ್ಲಿ ಬೇರೆ ಯಾರಾದರೂ ಕೇಳ್ತಾ ಇದ್ದಾರೆ Jeevamrutha ಹೆಂಗೆ ಮಾಡಬೇಕು ಏನು ಎಂತು ಅಂತ ಕೇಳ್ತಾ ಕೇಳ್ತಾ ಇದ್ದಾರೆ.
ಹಾಂ, ಕೇಳ್ತಾ ಇದ್ದಾರೆ Jeevamrutha ಯಾವ ರೀತಿ ಮಾಡಬೇಕು ಅಂತ.
ಹ್ಞೂ
ಒಂದು ಮೈನರ್ ಪ್ರಾಬ್ಲಮ್ ಏನಂದರೆ ನಮ್ಮಲ್ಲಿ ನಾಟಿ ಹಸೆ ಇಲ್ಲದ ಕಾರಣ.
ಓ ಹೋ ಹೋ ಹಾಂ
ಈಗ ಅವ್ರಿಗೆಲ್ಲರಿಗೂ ಮಾಡೋ ಮನಸ್ಸೈತೆ, ಅವ್ರಿಗೆ ನಾಟಿ ಹಸೆ ಗಂಜಲ ನಾಟಿ ಹಸೆ ಸಗಣಿನೇ ಬೇಕಾಗಿರೋದ್ರಿಂದ ಅವ್ರು ನನ್ನ ಕೇಳ್ತಾವ್ರೆ.
ಹ್ಞೂ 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 ಹ್ಞೂ
ನಾನು ಹಂಗಾಗಿ ಈ ಗೋಕೃಪಾಮೃತನ ಅಡ್ಜಸ್ಟ್ ಮಾಡೋಣ ಅಂತ ಹೇಳಿ ನಾನು ತಾಂಬಂದು ಆ ಕಲ್ಚರ್ ತಾಂಬಂದು ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.
ಹ್ಞೂ
ಆ ಕಲ್ಚರ್ ಸಿಕ್ತಿದ್ದಂಗೆ ಅವರಿಗೆ ಗೋ ಗೋ ಹಸುಗಳಿಲ್ದವ್ರಿಗೆ ಗೋಕೃಪಾಮೃತನ ಕೊಡೋಣ ಅಂತೇಳಿ ಕಲ್ಚರ್ ಕೊಡೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ.
ಹ್ಞೂ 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 ಗೋಕೃಪಾಮೃತ ಕಲ್ಚರ್ ಕೊಡ್ಬೋದು. ಕರೆಕ್ಟ್ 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 ಕರೆಕ್ಟ್. ಈಗ ನಮ್ಮ ವಿನೋದ್ ಅವ್ರ ಒಂದ್ಸಲಿ ಯಾವ್ಯಾವ ಸಸಿಗಳು ಹೆಂಗಿದೆ ಏನು ಎಂತು ಅಂಥೇಳಿ ನೀವು ಒಂದ್ಸಲಿ ತೋರಿಸ್ಕೊಂಬಂದ್ಬಿಡಿ. ಯಾವುದು ತುಂಬ ಬಡವಾಗಿತ್ತು, ಈ Jeevamrutha ಹಾಕಿದ್ಮೇಲೆ ಯಾವುದು ಇಂಪ್ರೂವ್ ಆಗಿದೆ ಅದನ್ನು ತೋರಿಸಿದ್ರೆ ನೋಡೋರ್ಗೆ ಸಹಾಯ ಆಗುತ್ತೆ. ಈಗ ನಾನು ನೂರಾರು ಜನ ಕೇಳಿದ್ದೀನಿ, ಕೆಲವರು ಫಾಲೋ ಮಾಡಿದ್ದಾರೆ, ಕೆಲವರು ಫಾಲೋ ಮಾಡಿಲ್ಲ, ಕೆಲವರು ಫಾಲೋ ಮಾಡೋಕೆ ಆಗ್ತಿಲ್ಲ, ಕೆಲವರು ಸ್ವಲ್ಪ ಫಾಲೋ ಮಾಡಿ ಬಿಟ್ಟಿದ್ದಾರೆ. ಈಗ ನೀನು ಈಗ ಕಳೆದ ಸುಮಾರು ತಿಂಗಳಿಂದ ಮಾಡ್ತಾ ಇದೀಯಾ ಇದನ್ನೀಗ. ಈಗ ನಿನಗೆ ಇಂಟ್ರೆಸ್ಟ್ ಬಂದಿದೆ, ನಿನ್ನನ್ನು ನೋಡಿ ನಾಲ್ಕು ಜನ ಕಲಿತಾ ಇದ್ದಾರೆ, ಕಲ್ತ್ಕೋಬೇಕು ಅಂತ ಆಸೆ ಪಡ್ತಿದ್ದಾರೆ. ಈಗ ಸ ತಕ್ಕ ಮಟ್ಟಿಗೆ ಅಪ್ಪ ಅಮ್ಮ ಎಲ್ಲರೂ ನಿನಗೆ ಸಪೋರ್ಟು ಕೊಡ್ತಾ ಇದ್ದಾರೆ ಈಗ, ಅಲ್ವರ?
ಹೌದು
ಹಾಗಿದ್ದಾಗ ನಿನ್ನ ಮಾತನ್ನು ಕೇಳಿ ಇನ್ನೊಂದಷ್ಟು ಜನ ಯುವಕರು ಪ್ರೇರಣೆ ಆಗಬೇಕು ಇದರಿಂದ. ನಮ್ಮ ದೇಶದಲ್ಲಿ ಈ ಕೆಮಿಕಲ್ ಹಾಕಿ ಅಗ್ರಿಕಲ್ಚರ್ ಮಾಡೋದು ತೆಗ್ಬಿಡ್ಬೇಕು ಅರ್ಥ ಆಲ್ಮೋಸ್ಟ್ ಪೂರ್ತಿಯಾಗಿ. ಇನ್ನಂದ್ರೆ ನಮ್ಮ ದೇಶಕ್ಕೆ ನಾವು ಹೋಗಿ ಪಾಕಿಸ್ತಾನ ಬಾರ್ಡ್ರಲ್ಲೋ ಚೈನಾ ಬಾರ್ಡ್ರಲ್ಲೋ ಯುದ್ಧ ಮಾಡಿ ನಮ್ಮ ದೇಶಕ್ಕೆ ಸೇವೆ ಮಾಡ್ತೀವಿ ಅನ್ನೋದಕ್ಕಿಂತ ಇಲ್ಲಿ ನಾವು ಯೂರಿಯಾ ಮತ್ತು ಕೆಮಿಕಲ್ನ ಅವಾಯ್ಡ್ ಮಾಡಿ, ಪೆಸ್ಟಿಸೈಡು ಕೀಟನಾಶಕ ಇವನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ಅದೇ ದೊಡ್ಡ ಸೇವೆ.
ಹೌದು.
ಈಗ ನಾನು ಹೇಳ್ತೀನಿ ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ, ಮಿಲ್ಟ್ರಿ ಅವ್ರು ಹೋಗಿ ಅಲ್ಲಿ ಕೆಲಸ ಮಾಡ್ತಾರೆ, ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾರೆ, ದೇಶ ಸೇವೆ ಮಾಡ್ತಾರೆ, ಅವ್ರಿಗೆ ಸಂಬಳನೂ ಸಿಗುತ್ತೆ. ಒಂದು ಟೈಮ್ ಅಂತ ಇರುತ್ತೆ, ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡಿ ಬರ್ತಾರೆ. ರೈತ ಅನ್ನೋನು ಆಗಲ್ಲ, ಸಾಯೋ ತನಕ ಇಲ್ಲಿ ಬಂದು ಸೇವೆ ಮಾಡ್ತಾನೆ ಇರ್ತಾನೆ, ಕೆಲಸ ಮಾಡ್ತಾನೆ ಇರ್ತಾನೆ.
ಸೇವೆ ಮಾಡಲೇಬೇಕು.
ಅವನಿಗೆ ಒಂದು ಕಡೆ ಕೂತ್ಕೊಳ್ಳೋಕ್ಕೆ ಅಸಾಧ್ಯ. ಯಾಕಂದರೆ ಒಂಥರ ಮಿಷಿನ್ ಥರ ಆಗ್ಬಿಟ್ಟಿರುತ್ತೆ. ದಿನ ಬೆಳಿಗ್ಗೆ ಎದ್ದರೆ ಇಲ್ಲಿ ಬರಬೇಕು, ಕೆಲಸ ಮಾಡಬೇಕು, ಹೋಗಬೇಕು ಅಂತ ಅಂದ್ಬಿಟ್ಟಿರುತ್ತೆ. ಸೊ ನಿಮ್ಮ ಕಡೆಯಿಂದ ನಮ್ಮ ರೈತರಿಗೆ ಗೊತ್ತಾಗೋ ಥರ, ನಮ್ಮ ಯುವ ಪೀಳಿಗೆ ಗೊತ್ತಾಗೋ ಥರ ಯಾವ ಸಸಿ ಸೊರಗಿತ್ತು, ಯಾವುದು ಏನು ಅಂತ ಒಂದ್ಸಲ ತೋರಿಸ್ಬಿಡಿ.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಸತಿ ಎಂಥ ಭೀಕರ ಬರಗಾಲ ಬಂದಿತ್ತು ಅಂತ ನಾನು ಇದುವರೆಗೂ ನಾನು ಎಂದೂ ನೋಡೇ ಇರಲಿಲ್ಲ. ನನಗೆ ಇಲ್ಲಿ ಮೂವತ್ತು ವರ್ಷ ಸರ್ವೀಸಲ್ಲಿ ಹೋದ ವರ್ಷ ಆದಂಥ ಬರಗಾಲ ನಾವೆಂದೂ ನೋಡೇ ಇರಲಿಲ್ಲ.
ಹ್ಞೂ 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 ಹ್ಞೂ
ಇದೆಲ್ಲ ನೀರಿಲ್ದಲೇ ಈ ರೀತಿ ಆಗಿದ್ದು ಗಿಡ, ಇದು ಪೂರ್ತಿ ಹಂಗೆ ಆಗಿತ್ತು ಬರಗಾಲದಲ್ಲಿ.
ಬರಗಾಲದಲ್ಲಿ. ಓಕೆ.
ಈಗ ಸ್ವಲ್ಪ ಇವೆಲ್ಲವೂ ರಿಕ್ವೈರ್ಮೆಂಟ್ ಆಗಿವೆ, ಈ ಭಾಗ ಎಲ್ಲ ಇದು ಡೆವಲಪ್ಮೆಂಟ್ ಆಗೈತೆ.
ಹ್ಞೂ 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 ಹ್ಞೂ
ಇದು ಸ್ವಲ್ಪ ಗೇಯ್ದಿರೋ ಪ್ರಾಬ್ಲಮ್ಮು. ಗೇಯ್ದು ಏನು ಇಲ್ಲೆಲ್ಲ ಕುಳ ಹೊಡೆದಿದ್ವಲ್ಲ, ಗೇಯೋವಾಗ ಕುಳ ಹೊಡೆದಿದ್ವಲ್ಲ, ಆ ಕುಳ ಹೊಡೆದಿರೋ ಪ್ರಾಬ್ಲಮ್ಗೆ ಇವು ಗಿಡ ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ.
ಹ್ಞೂ ಹ್ಞೂ ಗೇಯುವಾಗ ಹ್ಞೂ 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 ಹ್ಞೂ
ಈಗ ಹಂಗಾಗಿ ಬೇರೆಲ್ಲ ಪೂರ್ತಿ ಕಟ್ ಮಾಡಿದೆ.
ಹ್ಞೂ ಹ್ಞೂ ಬೇರು ಕಟ್ ಮಾಡಿಬಿಟ್ಟಿದ್ದೀರಾ ನೀವು? ಕಟ್ಟಾಗ್ಬಿಟ್ಟಿದೆ, ಬೇರು ಕಟ್ಟಾಗಿದೆ.
ನಾನು ಇದನ್ನೆಲ್ಲ ಕೋಲ್ಗುಲ್ಲಿ ತೆಗೆದೆಲ್ಲ ನೋಡಿದಾಗ ಬೇರೆಲ್ಲ ಇಷ್ಟೇ, ಅದೇನು ಅಡಿಕೆ ಗಿಡ ಐತೆ ಆ ಬೇರೆ ಅಷ್ಟೇ ಇರೋದು.
ಹ್ಞೂ ಹ್ಞೂ ಹ್ಞೂ
ಇದು ನೇಗ್ಲು ಎಲ್ಲಿಗನ ಹೋಗಿಲ್ವೋ ಇಷ್ಟೇ ಇರೋದು ಬೇರು, ಪೂರ್ತಿ ಎಲ್ಲ ಕಟ್ಟಾಗೋಯ್ತು.
ಓಕೆ ಓಕೆ. ಹಾಂ ಹಾಂ ಹಾಂ. ಓ, ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಯೂಸ್ ಮಾಡಿ ಓಡಿಸಿದ್ದು ಬೇರು ಚಿಕ್ಕ ಚಿಕ್ಕದಾಗ್ಬಿಡ್ತು, ಬೇರು ಕಟ್ಟಾಗಿದೆ.
ಹಾಂ, ಓಡಿಸಿದ್ದು ಬೇರು ಪೂರ್ತಿ ಕಟ್ಟಾಗೋಯ್ತು. ಆವ ಈಗ ಬಿಳಿ ಬೇರುಗಳು ಸ್ವಲ್ಪ ಉಟ್ಕೊಂತ ಇದೆ.
ಹ್ಞೂ ಹೊಸ ಬೇರು ಉಟ್ಕೊಂಡಿದೆ. ನೀವು ನೋಡಿದ್ದೀರಾ, ಕೆ ಕೆರೆದು ನೋಡಿದ್ದೀರಾ?
ಓ ನೋಡಿ ನೋಡಿ ನೋಡಿದ್ದೀನಿ.
Okay okay. ಈಗ
ಕೋಲ್ ಗುದ್ಲಿ ತರ್ಬೇಕಾಯ್ತು.
ಎಲ್ಲ ಕೈಗೆ ಸಿಕ್ಕಿದ ಮೇಲೆ.
ಇಲ್ಲ ಅಲ್ಲಿ ತೋರಿಸ್ತೀನಿ ಬಾ, ಅಲ್ಲಿ ಮೆತ್ತಗೆ.
ಇನ್ನು ಸ್ವಲ್ಪ ಮೆದುವಾಗಿದೆಯಾ ಅಲ್ಲಿ?
ಹ್ಞೂ
ಈಗ ಅಡಿಕೆ ಬಿಟ್ಟು ತೆಂಗಲ್ಲಿ ಹೆಂಗಿದೆಯಪ್ಪ ನಿಮ್ಮದು?
ಹಾಂ, ತೆಂಗು ನೀವೇ ನೋಡ್ತಾ ಇದ್ದೀರಲ್ಲ, ಈ ಎರಡು ವರ್ಷದಿಂದ ತೆಂಗು ತುಂಬ ಲಾಸು.
ಎರಡು ವರ್ಷ ಲಾಸ್ ಆಗಿತ್ತಾ?
ಎರಡು ವರ್ಷದಿಂದ ನೀವು ಹತ್ತು ಹದಿನೈದು ಸಾವಿರ ಕಾಯಿ ಆಗ್ತಿದ್ದವು.
ಇಲ್ಲ, ಅದು ನನಗೆ ಜ್ಞಾಪಕ ಇದೆ. ಯಾಕೆ ಅಂತಂದರೆ ಈಗ ಎರಡು ವರ್ಷದ ಕೆಳಗಡೆ ನಿಮ್ಮನೆ ಬಳಕೆಗೆ ತೆಂಗಿನಕಾಯಿ ಇಲ್ಲ ಅಂತೇಳಿ ಅಲ್ಲಿಂದ ಸ್ವಲ್ಪ ತಂದರು, ನಮ್ಮ ತೋಟದಲ್ಲಿ ಸ್ವಲ್ಪ ತಂದರು.
ಹಾಂ, ಅದೇ ಈಗ ಮೂರು ವರ್ಷದಿಂದ ಹದಿನೈದು ಸಾವಿರ ಕಾಯಿ ಬೀಳ್ತಾಯಿತ್ತು ನಮಗೆ.
ಹ್ಞೂ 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 ಹ್ಞೂ
ಇಲ್ಲಿರೋ ನೂರು ಗಿಡದಲ್ಲಿ ಹದಿನೈದು ಸಾವಿರ ಕಾಯಿ ಕೀಳ್ತಾಯಿದ್ದು.
ಹ್ಞೂ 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 ಹ್ಞೂ
ಈಗ ಎರಡು ವರ್ಷದಿಂದ ಫುಲ್ಲು ಡೌನ್ ಆಗೋಯ್ತು.
Okay okay.
ಹಾಗಾಗಿ ಈ ವರ್ಷ Jeevamrutha ಎಲ್ಲ ಕೊಟ್ಟ ಮೇಲೆ ಹಳ್ಳುಗಳು ಉದುರೋದು ಕಂಟ್ರೋಲ್ ಆಗೈತೆ.
ಹ್ಞೂ ವೆರಿ ಗುಡ್.
ಬೇರೆ ತೋಟದಲ್ಲೆಲ್ಲ ನೋಡ್ತಾ ಇದ್ದೀನಿ, ನನ್ನ ತೋಟದಲ್ಲೂ ಕೂಡ ಅಬ್ಸರ್ವ್ ಮಾಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ನನ್ನೆಲ್ಲ ಹಳ್ಳು ಕಟ್ಟೈತಿ. ಆ ಹಳ್ಳು ಕಟ್ಟಿರೋದೇ ಒಂದು ನನಗೆ ಪ್ಲಸ್ ಪಾಯಿಂಟು.
ಸೂಪರ್ ಸೂಪರ್ ಸೂಪರ್.
ನೋಡಿ, ಅದ್ರಾಗೆಲ್ಲ ಹಳ್ಳು ಕಟ್ಟಿರೋದು ಕಾಣಿಸ್ತಾ ಇದೆ.
ತುಂಬ ಚೆನ್ನಾಗಿ ಕಟ್ಟಿದೆ ಕಟ್ಟಿದೆ. ಹೌದು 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 ಹೌದು.
ಈಗ ನನಗೆ ಧೈರ್ಯ ಐತಿ. ಈಗ ಎಂಥ ವಾತಾವರಣ ಬಂದರೂ ಕೂಡ ಫೇಸ್ ಮಾಡುವಂಥ ಒಂದು ಶಕ್ತಿ, ಧೈರ್ಯ ಬಂತು.
ವಿನೋದ್ ಅವರೇ, ಮೊದಲು ನವೀನ್ ಒಂದ್ಸರಿ ನಿಮಗೆ ಈಗ ವಿಡಿಯೋ ಮಾಡ್ತಿರುವಾಗ ಹೇಳ್ದಂಗೆ ನಾನು ಯಾವುದನ್ನು ಪೂರ್ತಿ ನಂಬಲ್ಲ ಅಣ್ಣ. ಯಾಕೆಂದರೆ ಅವನು ಸ್ವಲ್ಪ ವಿದ್ಯಾವಂತ, ಅವನಿಗೆ ಪ್ರೂಫ್ ಬೇಕು, ಏನೋ ಒಂದು ಹೇಳಿದ್ರೆ ಅದಕ್ಕೆ ಪ್ರೂಫ್ ಬೇಕು. ನಮ್ಮ ನವೀನ ಬಂದ್ಬಿಟ್ಟು ಮೊಟ್ಟ ಮೊದಲು ನನಗೆ ತಿಳಿದ ಮಟ್ಟಿಗೆ Jeevamrutha ಮೊದಲು ಮಾಡಿದ ಬೆಳೆ ಅಂತಂದರೆ ಮುಸ್ಕಿನ ಜೋಳ.
ಮುಸ್ಕಿನ ಜೋಳ ಬೆಳೆದಿದ್ದು.
ಮುಸ್ಕಿನ ಜೋಳ ಫಸ್ಟ್ ಬೆಳೆದಿದ್ದು, ಅದ್ರದ್ದು ಏನಾಯಿತು ಏನು ಅಂತ ಸ್ವಲ್ಪ ವಿವರವಾಗಿ ಹೇಳಪ್ಪ.
ಆ ಮುಸ್ಕಿನ ಜೋಳ ಬೆಳೆದಾಗ ಏನಾಯಿತು, ಇಲ್ಲೇ ನಮ್ಮ ಚಿಕ್ಕಪ್ಪ ಅವ್ರ ಪಕ್ಕದಾಗೂ ಮೆಕ್ಕಿನ ಜೋಳ ಹಾಕಿದ್ರು, ನಾನು ಹಾಕಿದ್ದೆ. ಅವ್ರದ್ರಲ್ಲಿ ಪ್ರತಿಯೊಂದು ಎಲ್ಲ ಹುಳ ತಿಂದ್ಬಿಟ್ಟಿತ್ತು.
ಹ್ಞೂ
ನಾನೇ ಮಾಡಿದೆ, ಇನ್ನೂರು ಡ್ರಮ್ಮು ಮಿಕ್ಸಿನ ಜೋಳನ ಮಾಡ್ಕೊಂಬಂದು ಅದಕ್ಕೆಲ್ಲ ಪೂರ್ತಿ ಸ್ಪ್ರೇನೂ ಮಾಡಲಿಲ್ಲ, ಪೂರ್ತಿ ಎಲ್ಲ ಚಂಬು ತಗೊಂಬಿಟ್ಟು ನೀರು ಹಟ್ಟಿ ಬಕ್ಲಿ ನೀರು ಹಾಕೋ ರೀತಿ ಎಲ್ಲ ಹಾಕಿದ್ದೆ. ನಂತರ ಒಂದೇ ಒಂದು ಹುಳು ಕೂಡ ಮುಟ್ಟಲಿಲ್ಲ, ಗಿಡನೂ ಕೂಡ ಅಷ್ಟೇ ಗ್ರೋತ ಬಂದಿತ್ತು
ವೆರಿ ಗುಡ್.
Jeevamrutha
Jeevamrutha ಹಾಕಿದ್ಮೇಲೆ.
ಅಂದರೆ Jeevamrutha ಇಲ್ಲಿ ಇವರು ನವೀನ್ ಹೇಳೋ ಪ್ರಕಾರ ಅವರಿಗೆ ಕಳೆನಾಶಕ ಕೆ ಸಾರಿ ಕೀಟನಾಶಕ ಕೆಲಸನೂ ಮಾಡಿದೆ,
ಕೀಟನಾಶಕ ಕೆಲಸನೂ ಕೂಡ ಮಾಡ್ತು ಮತ್ತು ಗ್ರೋತ್ ಪ್ರಮೋಟರ್ ಆಗಿ ಕೂಡ ಕೆಲಸ ಮಾಡ್ತು, ಹಾರ್ಮೋನ್ ಕೆಲಸ ಮಾಡ್ತು.
ಗ್ರೋತ್ ಹಾರ್ಮೋನ್ ಥರನೂ ಕೆಲಸ ಮಾಡಿದೆ.
ಈಗ ಅದೇ ಒಂದು ಪ್ರೇರಣೆ ಇಟ್ಕೊಂಡು ಈಗ ಏನು ಇಲ್ಲಿ ಆಸುಂಡೆ ಹಾಕಿದ್ದೀನಿ, ಹೆಸರು ಹಾಕಿದ್ದೀನಿ, ಎರಡು ತಲ್ಲೂ ಬೆಳೆದಿದ್ದೀನಿ, ಅದನ್ನೇ ಜೀವಾಮೃತನೇ ಯಾಕೆ ಬೆಳೆದಿದ್ದೀನಿ, ಅದೇ ರೀತಿ ಕೆಲಸ ಮಾಡಿದ್ದೆ.
ಓಕೆ. ಹ್ಞೂ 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 ಹ್ಞೂ
ನಾನು ಯಾವುದೇ ರೀತಿ ಒಂದೇ ಒಂದು ಕಾಳು ಗೌರ್ಮೆಂಟ್ ಗೊಬ್ಬರನೂ ಕೂಡ ಸೋಕ್ಸಿಲ್ಲ.
ಸೂಪರ್ ಸೂಪರ್. ಈಗ ಈ ಭೂಮಿ ಈ ಭೂಮಿ ತಾಯಿ ಸುಮಾರು ವರ್ಷ ವಿಷ ತಿಂದು ತಿಂದು ಬೇಜಾರಾಗಿ ಈಗ ಸ್ವಲ್ಪ ತಿಂಗಳುಗಟ್ಟಲೆಯಿಂದ ಕೆಲವು ತಿಂಗಳಿಂದ ನನ್ನ ಪ್ರಕಾರ ನಿನಗೆ ಆಶೀರ್ವಾದ ಕೊಡ್ತಾ ಇದ್ದಾಳೆ, ನನಗೆ ವಿಷ ಕೊಡ್ತಾ ಇಲ್ಲಪ್ಪ ಅಂತೇಳಿ.
ಹಾಂ ಹಾಂ ನಿಜ ನಂಗೆ ಅನ್ನಿಸ್ತಾ ಇತ್ತು.
ಅದು ನಿನಗೆ ಮಣ್ಣಿನ ಜೊತೆ ಏನಾದರೂ ಒಂದು ಒಲವು ಬರ್ತಾ ಇದೆಯಾ ನಿನಗೀಗ?
ಹಾಂ, ನನಗೆ ಇಲ್ಲಿ ತೋಟಕ್ಕೆ ಬಂದರೆ ಮೊದಲು ನೋಡ್ಕೊಂಡು ಹೋಗಿ ಏನು ಮಾಡ್ಬೇಕು ಅನ್ನೋ ಒಂದು ನಾಲೆಡ್ಜ್ ಇರ್ತಿರಲ್ಲ.
ಹ್ಞೂ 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 ಹ್ಞೂ
ಇವತ್ತೇನೋ ತೋಟಕ್ಕೆ ಬಂದರೆ ಒಂದು ಗಿಡ ನೋಡಿದ್ರು ಕೂಡ ಅದೇನು ಹೇಳ್ತಾ ಐತೆ, ಏನು ಕೇಳ್ಬ ಏನು ಕೇಳ್ತೈತೆ, ಏನು ಕೊಡ್ಬೇಕು ಅತ್ತಿಗೆ ಅನ್ನೋ ಒಂದು ಎಲ್ಲೋ ಒಂದು ಕಡೆಗೆ ಅದೊಂದು ಸಂಬಂಧ ವೃದ್ಧಿ ಆಗ್ತೈತೆ ಅನ್ನಿಸುತ್ತೆ.
Very good, very good. ಅಂದರೆ ನಿಮಗೊಂದು ಸಂಬಂಧ ಬೆಳೀತಾ ಇದೆ ಸಸಿಗಳ ಜೊತೆಯಲ್ಲಿ ಈಗ.
ಹಾಂ, ಸಸಿಗೂ ನನಗೂ ಒಂದು ಏನೋ ಒಂದು ಸಂಬಂಧ ಕನೆಕ್ಟಿಂಗ್ ಆಗ್ತೈತೇನೋ ಅನ್ನಿಸ್ತಾ ಐತೆ.
ಹ್ಞೂ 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 ಹ್ಞೂ
ಈಗ ಇವಕ್ಕೆ ನಾನೀಗ Jeevamrutha ಯಾವುದೇ ಯಾವುದೇ ರೀತಿ ಬದನೆ ಹಾಕಿದ್ದೀನಿ, ಟೊಮೊಟೊ, ಮೆಣಸು, ಟೊಮೊಟೊ, ಇಲ್ಲಿ ಮಧ್ಯದಲ್ಲಿ ಸೊಪ್ಪಿನ ಬೀಜ ಹಾಕಿದ್ದೀನಿ, ದಂಟು ಮತ್ತು ಸಬ್ಸಿಗೆ ಸೊಪ್ಪು.
ಹ್ಞೂ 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 ಓಕೆ ಓಕೆ. ಹ್ಞೂ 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 ಹ್ಞೂ
ಈ ಕಾಲಾಂತರವಾಗಿ ಮಳೆ ಜಾಸ್ತಿ ಆಗಿರೋದ್ರಿಂದ ಕಳೆ ಎಲ್ಲ ನಿವಾರಣೆ ಮಾಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಅದೇ ರೀತಿ ಕಳೆ ಎಲ್ಲ ಒಂದೊಂದೇ ಒಂದೊಂದೇ ಭಾಗನ ಕ್ಲೀನ್ ಮಾಡ್ಕೊತಾ ಇದ್ದೀನಿ.
ಹ್ಞೂ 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 ಹ್ಞೂ
ಇದಕ್ಕೆ ಯಾವುದೇ ರೀತಿ ರಾಸಾಯನಿಕ ಗೊಬ್ಬರ ಒಂಚೂರು ಕೊಟ್ಟಿಲ್ಲ, ನನ್ನ ಗಿಡ ಈ ಮಟ್ಟಕ್ಕೆ ಬಂದಿದೆ.
ಹ್ಞೂ
Jeevamrutha ಮತ್ತು ಮೀನಿನ ಅಮಿನೋ ಆಸಿಡು, ಹಾಂ ಬದನೆ, ಅದು ಟೊಮೊಟೊ, ಇದು ಮೆಣಸು, ಮೆಣಸಿನ್ಕಾಯಿ ಮತ್ತು ಇದು ಬದನೆ.
ಹ್ಞೂ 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 ಹ್ಞೂ
ನನ್ನ ಮನೆಗೆ ನ್ಯಾಚುರಲಾಗಿ ನನ್ನ ಮನೆಗೆ ನಾವು ಬಳಸಬೇಕು ಅಂತೇಳಿ ನಾನು ಇದು ಮಾಡ್ತಿರೋದು. ನೆ ಮುಂದಿನ ದಿನದಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಮಾಡೋಣ ಅಂತ.
ನಮ್ಮ ನವೀನಿಗೆ ಈಗ ಗಂಡು ಮಗು ಹುಟ್ಟಿ ಒಂಬತ್ತು ತಿಂಗಳಾಯಿತು. ಈಗ ಮಗು ಆಹಾರ ತಿನ್ನೋ ಸ್ಟೇಜಲ್ಲಿ ನಮ್ಮ ನವೀನ ಎಲ್ಲವನ್ನೂ ನೈಸರ್ಗಿಕವಾಗಿ ಬೆಳೆದು ಕೊಡಬೇಕು ಅನ್ನೋ ಆಸೆ ಪಟ್ಕೊಂಡು ಇದನ್ನು ಇಂಡೈರೆಕ್ಟಾಗಿ ಮಾಡ್ತಾ ಇದ್ದಾನೆ.
ಹ್ಞೂ
ನಮಗೆ ಅದನ್ನು ಹೇಳ್ತಾ ಇಲ್ಲ ಅಷ್ಟೇ ಅವನು.
ಹೌದು, ನನ್ನ ಒಳಗಡೆ ಇಂಟೆನ್ಷನ್ನು ಕೂಡ ಅದು. ಮೊದಲು ಆರೋಗ್ಯ, ಆರೋಗ್ಯವಿದ್ದರೆ ಭಾಗ್ಯ.
Correct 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 correct
ನಮ್ಮ ಭೂಮಿ ಎಷ್ಟು ಆರೋಗ್ಯವಾಗಿರುತ್ತೋ ನಮ್ಮ ದೇಹನೂ ಕೂಡ ಅಷ್ಟೇ ಆರೋಗ್ಯವಾಗಿರುತ್ತೆ.
absolutely right, absolutely right.
ಕೊನೆಯದಾಗಿ
ಸೊ ಈಗ ನಾವು ಯಾವ ಸಸಿ ತೋರಿಸ್ತೀನಿ ಅಂತ ಹೇಳ್ದಲ್ಲಪ್ಪ, ಯಾವ್ದು ಸೊರಗಿತ್ತು, ಯಾವ್ದು ಚೆನ್ನಾಗಾಗಿತ್ತು ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಎರಡು ಎಕ್ಸಾಂಪಲ್ ತೋರಿಸ್ಬಿಡಿ.
ಇಲ್ಲಿ ಇಲ್ಲೇ ಐತಲ್ಲ, ಇದು ತುಂಬ ಲಾಸ್ ಆಗೋಯ್ತು.
ಹ್ಞೂ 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 ಈ ಅಡಿಕೆ ಸಸಿ.
ಅಡಿಕೆ ಸಸಿ ತುಂಬ ಲಾಸ್ ಆಗೋಯ್ತು.
ಹ್ಞೂ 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 ಹ್ಞೂ
ಈಗ ನಾನು ಈ Jeevamrutha ಎಲ್ಲ ಕೊಟ್ಟ ಮೇಲೆ ಡೆವಲಪ್ಮೆಂಟ್ ಆಗಿದೆ.
ಹ್ಞೂ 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 ಓ, ಇಲ್ಲಿ ಕಾಣ್ತಾ ಇದೆ.
ಹಾಂ, ಇದೆಲ್ಲ Jeevamrutha ಇದೆ. ಇದೆಲ್ಲ ಇದೆಲ್ಲ ಫಸ್ಟಿಗೆ ಇಲ್ಲೆಲ್ಲ ಹಾಕಿ ಈಗ ರೌಂಡಪ್ ರೌಂಡಪ್ ಆಗಿ ಒಂದೊಂದು ತಿಂಗಳು ಒಂದೊಂದು ಸತಿ ಹಾಕಿದಾಗ ಜಾಸ್ತಿ ಅಗಲ ಮಾಡ್ತಾಯಿದ್ದೀನಿ.
ಹ್ಞೂ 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 ಓಕೆ ಓಕೆ ನೀವು ಡ್ರಿಪ್ಪಲ್ಲಿ ಕೊಡ್ತಾ ಇಲ್ಲ, ಕೈಯಲ್ಲೇ ಹಾಕ್ತಾ ಇದ್ದೀರಾ, ಚೊಂಬಲ್ಲಿ ಹಾಕ್ತಾ ಇದ್ದೀರಾ, ವೆಂಚೂರಿ ಯಾವುದೂ ಇಲ್ಲ.
ಹಾಂ, ಕೈಯಲ್ಲಿ ಹಾಕ್ತಾಯಿದ್ದೀನಿ ನಾನು, ವೆಂಚೂರಿ ಯಾವುದೂ ಇಲ್ಲ.
ಹ್ಞೂ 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 ಹ್ಞೂ
ಕೋಲ್ ಗುದ್ಲಿ ತಂದಿದ್ರೆ ಚೆನ್ನಾಗಿರೋದು.
ಬಿಡಿ ಬೇಡ. ಇದು ಎರೆಹುಳು ನೋಡ್ತೀವಲ್ಲಪ್ಪ ನೀವು ಕಣ್ಣಲ್ಲಿ, ಈಗ ಎರೆಹುಳ ಕಾಣ್ತದೆ, ನಿಮ್ಮ ಕಣ್ಣಿಗೆ ಕಾಣ್ತದೆ.
ಹಾಂ, ಕಣ್ಣಲ್ಲಿ ನೋಡ್ತೀವಿ, ಕಾಣಿಸುತ್ತೆ. ಈಗ ಕೋಲ್ ಗುದ್ಲಿ ಅದಕ್ಕೆ ಒಂದು ಉಪಕರಣ ತಂದಿದ್ರೆ ನಿಮಗೆ ತಗೋ ತೋರಿಸಿದ್ದೀನಿ, ಹಾಕಿದ್ದೀನಿ ಇಲ್ಲೆಲ್ಲ ಹಾಕಿದ್ದು.
ಓಕೆ. ಹ್ಞೂ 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 ಮಧ್ಯೆ ಮಧ್ಯೆ ಇದೆ.
ಇಲ್ಲಿ ಹ್ಞೂ Jeevamrutha ಹಾಕಿರೋದು.
ಹಾಂ ಹಾಂ ಜೀವಾ ಈಗ ಇದಕ್ಕೆಲ್ಲ Jeevamrutha ದಂಟಿನ ಸೊಪ್ಪು ಹಾಕಿದ್ದೀನಿ, Jeevamrutha ಕೂಡ ಸ್ಪ್ರೇ ಮಾಡಿದ್ದೀನಿ.
ಹ್ಞೂ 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 ಓಕೆ.
ಇದು ಒಂದೆರಡು ಮಳೆ ಬಂದರೆ ಎಲ್ಲ ತೊಳ್ಕೊತವೆ, ಕ್ಲೀನ್ ಆಗಿಬಿಡ್ತದೆ.
ಹಾಂ, ಈಗ ನಾನೇ ಮಾಡಿದೆ ನೆನ್ನೆ Jeevamrutha ಹಾಕ್ಬೇಕಾದ್ರೆ ಡೈರೆಕ್ಟಾಗಿ ಹಂಗೆ ಹಟ್ಟಿ ಬಾಕ್ಲು ನೀರು ಹಾಕ್ದಂಗೆ ಎರಚಿದ್ದೀನಿ ಹಂಗೆ ಸ್ಪ್ರೇ
ಹ್ಞೂ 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 ಈಗ ನವೀನ್, ನಾನೊಂದು ಕೊನೆಯದಾಗಿ ಒಂದು ಕೇಳ್ತೀನಿ. ಈಗ ನಾನು ನಿನಗೆ ಹೇಳಿದೆ, ನೀನು ಮಾಡಿದ್ಯಾ, ನನಗೆ ಸಂತೋಷ. ನೀನು ಇದನ್ನು ಬೇರೆಯವರಿಗೆ ಮಾಡಬಹುದು ಅಂತ ಗ್ಯಾರಂಟಿ ಹೇಳಕ್ಕೆ ಸಾಧ್ಯನಾ?
ಧಾರಾಳವಾಗಿ ಮಾಡ್ಬೋದು ಇದನ್ನು.
ಓಕೆ.
ಯಾಕೆ ಅಂದರೆ ನಾವು ಇದು ಜೀವಾಮೃತನ ನಾನು ಅನ್ ಗೊತ್ತಾಯಿತು ನನಗೆ.
ಹ್ಞೂ ಹ್ಞೂ
ನಮ್ಮ ಮನೆಗೆ ಎಷ್ಟೇ ನಾನು ರೇಷನ್ ತಂದಾಕರು ಕೂಡ ಅಡುಗೆ ಮಾಡ್ಲಿಕ್ಕೆ ಒಬ್ಬರು ಬೇಕೇ ಬೇಕು. ನಾನು ಎಷ್ಟೇ ಉತ್ಕೃಷ್ಟವಾದ ತಾಮನ್ ಅಡುಗೆ ಮಾಡಾಕಿದ್ರು ಕೂಡ, ರೇಷನ್ ತಂದಾಕ್ರು ಕೂಡ ಅದು ಅನ್ನ ಆಗಿರಲ್ಲ. ಅಕ್ಕಿ ತಾಂಬಂದ್ರೆ ಅದೇ ಕಾರಣಕ್ಕೂ ಅನ್ನ ಆಗಲ್ಲ. ಅನ್ನ ಮಾಡ್ಲಿಕ್ಕೆ ಬೇಕೇ ಬೇಕು. ನಮ್ಮ ಭೂಮಿಲಿರೋಂಥ ಜೀವಾಣುಗಳು ಏನಿದ್ದಾವೋ ಆ ಜೀವಾಣುಗಳು ನಾವು ಹಾಕೋಂಥ ಗೊಬ್ಬರನ ಅದನ್ನು ಅನ್ನವಾಗಿ ಕನ್ವರ್ಟ್ ಬೇಯಿಸಿ ಅನ್ನವಾಗಿ ಕನ್ವರ್ಟ್ ಮಾಡಿ ಗಿಡಗಳಿಗೆ ಸರಳವಾಗಿ ಸಿಗಂಗೆ ಮಾಡ್ತೇವೆ.
ಬೇಯಿಸಿ ಕೊಡ್ತೇವೆ, ಬೇಯಿಸಿ ಕೊಡ್ತೇವೆ.
ದಯವಿಟ್ಟು ಎಲ್ಲ ರೈತ ಬಾಂಧವರು ಕೂಡ ಜೀವಾಮೃತನ ಅವರು ಯಥೇಚ್ಛವಾಗಿ ಬಳಸಲೇಬೇಕು. ಅವ್ರು ಯಾವುದೇ ಕೃಷಿ ಮಾಡ್ತಿರಲಿ ನನಗೆ ಅಭ್ಯಂತರ ಇಲ್ಲ, Jeevamrutha ಹಾಕಲೇಬೇಕು ಅಂತ ಹೇಳ್ತೀನಿ.
ಸರಿಯಪ್ಪ, ಹಾಗಾದರೆ ನಮ್ಮ ಕಡೆಯಿಂದ ನಮ್ಮ ಗುರುಗಳಾದ ನಾರಾಯಣ ರೆಡ್ಡಿ ಅವರಿರ್ಬೋದು, ಸುಭಾಷ್ ಪಾಳೇಕರ್ ಇರ್ಬೋದು, ಅವರೆಲ್ಲರೂ ನೆನೆಸ್ಕೊಂಡು ಒಂದು ಧನ್ಯವಾದ ಹೇಳ್ಬಿಡ್ತೀವಪ್ಪ. Thanks ಅಪ್ಪ.